ಇದು.
ಹೌದು ಸರ್. ಆ ಸ್ನೇಹಿತರೆ ನಮಸ್ಕಾರ. ಈ ಒಳ ಮೀಸಲಾತಿ ಏನ್ ತೀರ್ಮಾನ ಆಗಿದೆ ರಾಜ್ಯ ಸರ್ಕಾರದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವರೆಲ್ಲ ಬಹಳ ಸಂಭ್ರಮ ಪಡ್ತಾ ಇದ್ದಾರೆ. ಪಟಾಕಿ ಹೊಡೆದು, ತಮಟೆ ಹೊಡ್ಕೊಂಡು, ಮೆರವಣಿಗೆ ಮಾಡಿ, ಕಾರ್ಯಕರ್ತರ ಹೆಗಲ ಮೇಲೆ ಹತ್ಕೊಂಡು ಮೆರವಣಿಗೆ ಮಾಡಿಕೊಂಡು, ಆಮೇಲೆ ಈಗ ಇವತ್ತು ಬೆಳಗ್ಗೆನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಹಾರ ತುರಾಯಿ ಹಾಕಿ ಅವ್ರಿಗೆ ಕರಿ ಕಂಬಳಿ ಒತ್ತಿಸಿ ಮಾದಿಗರ ಹುಲಿ ಸಿದ್ದರಾಮಯ್ಯ ಅಂತ ಘೋಷಣೆ ಆಗ್ತಾ ಇರುವಂತದ್ದು ಎಲ್ಲವೂ ನಡೀತಾ ಇದೆ. ಬಹಳ ಅಂದ್ರೆ ತುಂಬಾ ಡಿಸ್ಟರ್ಬ್ ಆಗಿದ್ದೀನಿ ಈ ವಿಚಾರಕ್ಕೆ ನೋಡಿದೆ. ಯಾಕೆ ಅಂತಂದ್ರೆ ಒಂದು ವರದಿ ಏನೆಲ್ಲ ಅನ್ಯಾಯ ಮಾಡಿದೆ, ಎಷ್ಟೆಲ್ಲ ನಷ್ಟ ಆಗಿದೆ, ಏನೆಲ್ಲ ತೊಂದರೆಗಳಾಗಿದೆ, ಅದರಲ್ಲೂ ಆದಿವಾಸಿಗಳು ಅರೆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಇದ್ದಿದ್ದು ಪಾಪದ ಪಾಪದ ಸಮುದಾಯಗಳವು. ಅದ್ರ ಜೊತೆನಲ್ಲಿ ನಾವೇನ್ ಬಹಳ ದೊಡ್ಡದಂತಲ್ಲ ಮಾದಿಗ ಸಮುದಾಯ, ಏನೆಲ್ಲ ಅನ್ಯಾಯ ಆಗಿದೆ ಅನ್ನೋದನ್ನೆಲ್ಲ ನಾನು ನಾನು ಒಬ್ಬರೇ ಯಾವಾಗಲೂ ಮಾತಾಡೋದಲ್ಲ. ಇವತ್ತು ನನಗಿಂತ ಹೆಚ್ಚಾಗಿ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಹೊಂದಿರುವಂತಹ ನಮ್ಮ ಮಾದಿಗ ಸಮುದಾಯದ ಹಿರಿಯರು, ಪ್ರಜ್ಞಾವಂತರು, ಮತ್ತೆ ಅತಿ ಹೆಚ್ಚು ಮಾದಿಗ ಸಮುದಾಯದ ಬಗ್ಗೆ ಸಂಶೋಧನೆ ಮಾಡಿರುವಂತವರು, ನಮ್ಮ ಸಮುದಾಯದ ಹಿರಿಯ ರಾಜಕಾರಣಿ, ನಮ್ಮ ಸಮುದಾಯದ ಒಂದು ಶಕ್ತಿಯಾಗಿದ್ದಂತಹ ವೈ ರಾಮಕೃಷ್ಣ ಅವರ ಮಗ ಆರ್ ಲೋಕೇಶ್ ಅವರು, ಅವರೀಗ ಬೆಂಗಳೂರಿನ ಸದಾಶಿವನಗರದ ನಿವಾಸಿ, ಸಮುದಾಯದ ಬಗ್ಗೆ ಬಹಳ ಕಾಳಜಿ ಉಳ್ಳವರು. ಮತ್ತೆ ಬೆಳಗ್ಗೆಯಿಂದ ತಮ್ಮ ಆತಂಕವನ್ನ, ಮಾದಿಗ ಸಮುದಾಯಕ್ಕೆ ಇದರಲ್ಲಿ ಏನು ತೊಂದರೆ ಆಗಿದೆ ಅನ್ನೋ ಆತಂಕವನ್ನ ತೋಡ್ಕೊಳ್ತಾ ಇರುವಂತಹ ಆರ್ ಲೋಕೇಶ್ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಿಮ್ಗೆ.
ನಮಸ್ಕಾರ ಭಾಸ್ಕರ್, ನಮಸ್ಕಾರ, thank you
sir ನಮಸ್ತೆ. ಈಗ ಒಳ ಮೀಸಲಾತಿ ಜಾರಿ ಆಯ್ತು ಅಂತ ಬಹಳ ಸಂಭ್ರಮ ಪಡ್ತಾ ಇದ್ದಾರೆ, ಕೇಕ್ ಕಟ್ ಮಾಡ್ತಿದ್ದಾರೆ, ಸ್ವೀಟ್ ತಿನ್ನಿಸ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರಿಗೆ ಹೋಗಿ ಹಾರ ತುರಾಯಿ ಕೊಟ್ಟು ಮಾದಿಗರ ಹುಲಿ ಸಿದ್ದರಾಮಯ್ಯ ಅಂತ ಘೋಷಣೆ ಕೂಗ್ತಾ ಇದ್ದಾರೆ.
ಹ್ಮ್
ನಿಜ ಹೇಳ್ಬೇಕು ಅಂದ್ರೆ ನನಗೆ ಬಹಳ ದುಃಖದಲ್ಲಿದ್ದೀನಿ.
ಹ್ಮ್
ಆ ಯಾಕೆ ಅನ್ನೋದು ನಿಮ್ಗೂ ಗೊತ್ತಿದೆ, ಅದು ಕಾರ್ಯಕ್ರಮ ನೋಡ್ತಿರೋರ್ಗೂ ಗೊತ್ತಾಗ್ಲಿ.
ಹ್ಮ್
ಏನ್ ಸರ್ ಈ ವರದಿಯನ್ನ ನೀವು ಯಥಾವತ್ತು ಒಪ್ಕೋಬಹುದಾ ಅಥವಾ ಏನ್ ಅನ್ಯಾಯ ಆಗಿದ್ಯಾ, ಸರಿಯಾಗಿದ್ಯಾ, ಏನ್ ಹೇಳ್ತೀರಿ ನಿಮ್ ಪ್ರಕಾರ?
ಹ್ಮ್ ಇದು ಮೊದಲನೇದಾಗಿ ಆ ನಾಗಮೋಹನ್ ದಾಸ್ ಕಮಿಷನ್ ರಿಪೋರ್ಟ್ಗೂ ಇದಕ್ಕೂ ಸಂಬಂಧನೇ ಇಲ್ಲ.
ಹಾ, ಅಂದ್ರೆ ಈಗ ಇಂಪ್ಲಿಮೆಂಟ್ ಆಗಿರೋದು ನಾಗಮೋಹನ್ ದಾಸ್.
ಅಂದ್ರೆ ನಾಗಮೋಹನ್ ದಾಸ್ ಅವರು ಹೇಳಿದಂಥದ್ದು ಯಾವುದು ಇಲ್ಲಿ ಫಾಲೋ ಅಪ್ ಆಗಿಲ್ಲ.
ಹಾ ಹ್ಮ್ ಡೋರಕ್
ಅವ್ರ ಪಾಪ ಕಷ್ಟಪಟ್ಟು ಬಹಳ ಶ್ರಮ ವಹಿಸಿ ನಲವತ್ತೆರಡು ಪ್ರಶ್ನಾವಳಿಗಳನ್ನ ಹಾಕಿ ಏನೋ ಒಂದು ಎಂಪರಿಕಲ್ ಡೇಟಾನ ಕಲೆಕ್ಟ್ ಮಾಡ್ಕೊಂಡಿದ್ರು.
ಹ್ಮ್
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಇದು ಯಾವುದೋ ಒಂದು ಬಲಿಷ್ಠ ಜಾತಿ ಕುತ್ಕೊಂಡು ಅವರೇ ಒಂದು ಆಯೋಗ ಮಾಡ್ಕೊಂಡು ಒಂದ್ ಎರಡ್ ಮೂರ್ ಗಂಟೆಗಳಲ್ಲಿ ನಂಬರ್ಗೆ ಮಾಡಿರುವಂತ ವರದಿ ತರ ಕಾಣಿಸ್ತಾ ಇದೆ ನನಗೆ.
ಮತ್ತೆ ಹ್ಮ್ ಸಿದ್ದರಾಮಯ್ಯನವರು ಎಲ್ಲರನ್ನು ತಮ್ಮನ್ನ ಭೇಟಿ ಆದಂತವ್ರು ಎಲ್ರಿಗೂ ಹೇಳ್ತಿದ್ರು, ಇಲ್ಲ ರೀ ಎಂಪರಿಕಲ್ ಡಾಟಾ ಬೇಡವೇನ್ರಿ, ಎಂಪರಿಕಲ್ ಡಾಟಾ ಬೇಡವೇನ್ರಿ, ಸುಪ್ರೀಂ ಕೋರ್ಟ್ ಹೇಳಿದೆ ಎಂಪರಿಕಲ್ ಡಾಟಾ ಅಂತ.
ಹೌದು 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 ಹೌದು
ಮತ್ತೆ ಹೇಳ್ಕೊಂಬಂದ್ರು ಎಂಪರಿಕಲ್ ಡಾಟಾಗೋಸ್ಕರನೇ ಆಯೋಗ ರಚನೆ ಮಾಡಿ ಇವತ್ತು ಆಯೋಗಕ್ಕೂ ಈ ಏನು ಇಂಪ್ಲಿಮೆಂಟೇಷನ್ಗೂ ಸಂಬಂಧನೇ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ. ಹೇಗೆ ಸರ್ ಇದು ಅರ್ಥ ಮಾಡ್ಕೊಳ್ಳೋದು?
ಹೌದು, ಖಂಡಿತವಾಗ್ಲೂ ಸಂಬಂಧ ಇಲ್ಲ.
ಹ್ಮ್
ಯಾಕೆಂದ್ರೆ ನಾನು ಯಾವುದೇ ಪೂರ್ವಗ್ರಹ ಅಲ್ಲ, ಅಂದ್ರೆ ಯಾವುದೋ ಪಕ್ಷದ ಪರ ವಿರೋಧ, ವ್ಯಕ್ತಿ ಅಥವಾ ಜಾತಿ ವಿರೋಧ ಪರ ಅಲ್ಲ.
ಖಂಡಿತ ಖಂಡಿತ. ಹ್ಮ್ ಹ್ಮ್
ಸತ್ಯದ ವಿಚಾರಗಳ ಹೇಳಬೇಕು ಅಂತಂದ್ರೆ ನಾವು ಸುಪ್ರೀಂ ಕೋರ್ಟ್ ನ ತೀರ್ಪು ಬಂದಾಗ ಒಂದು ವರ್ಷದಿಂದ ಅವರು ನೀವು ಒಳ ಮೀಸಲಾತಿಯನ್ನ ಮಾಡೋದಾದ್ರೆ ಈ ತರದ ವಿಚಾರಗಳನ್ನ ಮಾಡಿ ಅಂತ ಹೇಳಿ ಕೆಲವು ಗೈಡ್ ಲೈನ್ಸ್ ಅನ್ನ ಕೊಟ್ಟಿದ್ರು.
ಹ್ಮ್ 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 ಹೌದು
ನೀವು ಮಾಡೋದಾದ್ರೆ ಒಳ ಮೀಸಲಾತಿಗಳಲ್ಲಿ ಸಮಾನ ಜಾತಿಗಳನ್ನ ಗುಂಪು ಮಾಡಿ, ನಂಬರ್ ಒಂದು.
ಹ್ಮ್ ಹ್ಮ್
ಎರಡನೇದು ಟೋಟಲ್ ಬ್ಯಾಕ್ವರ್ಡ್ನೆಸ್ ಅನ್ನ ಕನ್ಸಿಡರ್ ಮಾಡಿ, ಅಂದ್ರೆ ಒಟ್ಟು ಹಿಂದುಳಿದಿರುವಿಕೆಯನ್ನ
ಹ್ಮ್ ಹ್ಮ್
ಸೋಶಿಯೋ ಎಕನಾಮಿಕ್ ಆಗಿ, ಅಂದ್ರೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವ್ರನ್ನ ನೀವು ಪಟ್ಟಿ ಮಾಡಿ ಅವ್ರಿಗೆ ಆದ್ಯತೆ ಕೊಡ್ಬೇಕು, ಜನಸಂಖ್ಯೆಗೆ ಅನುಗುಣವಾಗಲ್ಲ, ಟೋಟಲ್ ಬ್ಯಾಕ್ವರ್ಡ್ನೆಸ್ ನ ಆಧಾರದ ಮೇಲೆ ಮಾಡಿ, ಅದನ್ನೇ ಎಂಪರಿಕಲ್ ಡಾಟಾ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್ ಸತ್ಯ ಸತ್ಯ ಹ್ಮ್ ಹ್ಮ್ ಹ್ಮ್
ಇನ್ಯಾವುದು ಕನ್ಸಿಡರೇಷನ್ ಮಾಡಿಲ್ಲ, ಯಾಕಂದ್ರೆ ಅವರು ವರದಿ ಕೊಟ್ಟ ಮೇಲೆ ಬಹಿರಂಗ ಆಗಿತ್ತಲ್ಲ ನಾಗಮೋಹನ್ ದಾಸ್ ಅವ್ರದ್ದು.
ಸರ್ ಸರ್ ಎಂಪೆರಿಕಲ್ ಡಾಟಾ ಅಂದ್ರೆ ಏನು ಅಂತ ಕ್ಲಿಯರ್ ಆಗಿ ಸ್ವಲ್ಪ ನಾವು ಸಾಮಾನ್ಯ ಕನ್ನಡದಲ್ಲಿ ಸಾಮಾನ್ಯಕ್ಕೆ ಅರ್ಥ ಆಗೋದು ಒಂಚೂರು ಹೇಳಿ ಸರ್. ಯಾಕಂದ್ರೆ ಯಾಕೆ ಅಲ್ಲಲ್ಲ ಒಂದ್ ನಿಮಿಷ, ಯಾಕೆ ಅಂದ್ರೆ ಅಲ್ಲ
ಅದನ್ನ ಕನ್ನಡದಲ್ಲಿ ನೀವು ತರ್ಜುಮೆ ಮಾಡಿದ್ರೆ ಪ್ರಾಯೋಗಿಕ ದತ್ತಾಂಶ ಅಂತ ಕರೀತಾರೆ.
ಒಂದೇ ನಿಮಿಷ ಸರ್, ಯಾಕೆಂದ್ರೆ ನನ್ನ ಪ್ರಕಾರ ನನ್ನ ಆರೋಪ ಎಂಪೆರಿಕಲ್ ಡಾಟಾ ಅಂದ್ರೆ ಏನು ಅಂತ ಈ ರಾಜ್ಯದ ಮುಖ್ಯಮಂತ್ರಿಗೆ ಅರ್ಥ ಆಗಿಲ್ಲ ಸರ್ ನನ್ನ ಪ್ರಕಾರ.
ಹ್ಮ್ ಹಾ ಅಂದ್ರೆ ಇವತ್ತು ಬಂದಿರೋದ್ ನೋಡಿದ್ರೆ ಅವ್ರಿಗೆ ಅರ್ಥ ಆಗಿಲ್ಲ ಅಂತಾನೆ ಕಾಣಿಸುತ್ತೆ.
ಹಂಗಾಗಿ ಎಂಪೆರಿಕಲ್ ಡಾಟಾ ಅಂದ್ರೆ ಅಂತ ಸಾಮಾನ್ಯ ಆಡು ಭಾಷೆಯ ಕನ್ನಡದಲ್ಲಿ ದಯವಿಟ್ಟು ನಮ್ಮ ಕಾರ್ಯಕ್ರಮ ನೋಡ್ತಿರೋರ್ಗೆ ಅರ್ಥ ಮಾಡಿಸಿ ಸರ್ ಪ್ಲೀಸ್.
ಹ್ಮ್ ಹೌದೌದು. ಎಂಪರಿಕಲ್ ಡೇಟಾ ಅಂತಂದ್ರೆ ಈ ಪರಿಶಿಷ್ಟ ಜಾತಿಯಲ್ಲಿ
ಹ್ಮ್
ಏನು ಸ್ವಾತಂತ್ರ್ಯ ಬಂದ ನಂತರ ಯಾರ ಸ್ಥಿತಿ ಹೆಂಗಿದೆ, ಅವರ ಹೊಂದಿರತಕ್ಕಂತ ಮನೆಯ ಸ್ಥಿತಿ ಎಂತದ್ದು, ಅವರ ಆರ್ಥಿಕ ಆದಾಯ ಎಷ್ಟು ಎಂತದ್ದಿದೆ, ಅವರ ಮಾಡುವಂತ ಕಸುಬು ಯಾವುದು, ಅವರ ಸಾಕ್ಷರತಾ ಮಟ್ಟ ಯಾವುದು, ಇದನ್ನ ಅನುಕರಣೆ ಮಾಡಿ ಇದನ್ನೆಲ್ಲ ಸಂಶೋಧನೆ ಮಾಡಿ ಇದರಲ್ಲಿ ಯಾರು ಅತಿ ಹಿಂದುಳಿದಿರ್ತಾರೆ ಅವರಿಗೆ ಆದ್ಯತೆ ಮಾಡಿ ಈ ಈ ಅಂಕಿಅಂಶಗಳನ್ನ ಕಲೆ ಹಾಕದೆ ಎಂಪರಿಕಲ್ ಡೇಟಾ.
ಹ್ಮ್ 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 ಅಲ್ವಾ ಸರ್?
ಹೌದು.
ಆದ್ರೆ ಇವತ್ತು ಆ ಸ್ಪೃಶ್ಯ ಜಾತಿಗಳು ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಯಾವ ಸ್ಥಿತಿಲಿದೆ ಅಂತ ನಾಗಮೋಹನ್ ದಾಸ್ ವರದಿ ಹೇಳಿತ್ತು.
ಹ್ಮ್ ಹ್ಮ್
ನಿಮಗೆ ಒಲೆಯರು ಮಾದಿಗರಿಗೆ ಒಲೆಯರು ಮಾದಿಗರಿಗೆ ಒಂದು, ಒಲೆಯರಿಗೆ ಎರಡು ಸಿಕ್ಕಿದ್ರೆ ಇನ್ನು ಎಂಟು ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚಗಳಿಗೆ ಸಿಗುತ್ತಾ ಇದೆ ಅಂತ ನಾಗಮೋಹನ್ ದಾಸ್ ಆಯೋಗದ ವರದಿ ಹೇಳಿದೆ.
ಹೌದು ಹೌದು ಹೌದು
ಅಂದ್ರೆ ಹತ್ತು ಹತ್ತು ರೂಪಾಯಿನಲ್ಲಿ ಹತ್ತು ರೂಪಾಯಿನಲ್ಲಿ ಒಂದು ರೂಪಾಯಿ ಮಾದಿಗರು ಸಿಕ್ಕಿದ್ರೆ, ಒಂದೂವರೆ ಅಥವಾ ಎರಡು ರೂಪಾಯಿ ಒಲೆಯರಿಗೆ ಸಿಕ್ಕಿದ್ರೆ, ಇನ್ನ ಆ ಏಳು ಎಂಟು ರೂಪಾಯಿಗಳವರೆಗೂ ಕೂಡ ಆ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚಕ್ಕೆ ಸಿಕ್ಕಿದೆ ಅಂತ ಹೇಳ್ತಾರೆ.
ಹೌದು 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 ಹೌದು
ಅಂತವರ ಜೊತೆ ಅಂತವರ ಜೊತೆ ಒಳ ಮೀಸಲಾತಿ ಮೀಸಲಾತಿ ಅಂದ್ರೆ ಏನು, ಸರ್ಕಾರದ ಯೋಜನೆಗಳು ಅಂದ್ರೇನು, ಸರ್ಕಾರ ಅನುದಾನ ಅಂದ್ರೇನು, ಅದ್ ಏನೇನೂ ಗೊತ್ತಿಲ್ಲ.
ಹೌದು ಹೌದು ಹೌದು
ನಾಗಮೋಹನ್ ದಾಸ್ ಆಯೋಗದ ವರದಿ ಹೇಳುತ್ತೆ, ಕೆಲವು ಜಾತಿಗಳವರು ಅಟ್ಲೀಸ್ಟ್ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡಿಲ್ಲ, ಕೆಲವು ಜಾತಿಗಳು ಸರ್ ಸರ್ಕಾರದ ಉದ್ಯೋಗದ ಒಂದು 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 ಉದ್ಯೋಗ ಒಂದು ಪರ್ಸೆಂಟ್ ಒಂದು ಉದ್ಯೋಗ ತಗೊಂಡಿಲ್ಲ ಅಂತ ಹೇಳುತ್ತೆ.
ಹ್ಮ್ ಹೌದು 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 ಹೌದು
ಅಂತವ್ರ ಜೊತೆ ಸ್ಪೃಶ್ಯರನ್ನ ಸೇರಿಸಿ ನೀವು ಐದು ಪರ್ಸೆಂಟ್ ಅಂತಂದ್ರೆ ಸರ್ ನನ್ನ ಕಣ್ಣಲ್ಲಿ ನೀರ್ ಬರ್ತದೆ, ನಿಜವಾಗ್ಲೂ ಬಹಳ ದುಃಖ ಆಗ್ತದೆ.
ಹೌದು ಹೌದು.
ಎಲ್ಲಿಗೆ ಹೋಗಿ ಸಾಯ್ಬೇಕು ಸರ್?
ಅದಕ್ಕಾಗಿನೇ ನಾಗಮೋಹನ್ ದಾಸ್ ಅವ್ರು ಏನ್ ಮಾಡಿದ್ರು, ಅವ್ರ ಶಿಫಾರಸ್ ಪಟ್ಟಿನಲ್ಲಿ ಯಾರು ಇದನ್ನೆಲ್ಲ ಹೊಂದಿಲ್ಲ ಅವರನ್ನ ಪ್ರವರ್ಗ ಒಂದು ಅಂತ ಮಾಡಿದ್ರು.
ಹ್ಮ್ ಹ್ಮ್
ಅಂದ್ರೆ ಆದ್ಯತೆ ಮೇರೆಗೆ ಅದು ಬಡ್ತಿನಲ್ಲಿ ಆಗಿರ್ಬೋದು, ನೇಮಕಾತಿನಲ್ಲಿ ಆಗಿರ್ಬೋದು, ಪ್ರವರ್ಗ ಒಂದು ಅಂದ್ರೆ ಆದ್ಯತೆ, ಪ್ರಯಾರಿಟಿ.
ಹ್ಮ್ ಹ್ಮ್ ಹ್ಮ್
ಯಾವ್ದೋ ಒಂದ್ ನಾಲ್ಕು ಕೆಲಸ ಸಿಕ್ಕಿದ್ರೆ ಮೊದಲನೇ ಅವ್ರಿಗೆ ಅದನ್ನ ಅವ್ರಿಗೆ ಕೊಡಿ ಅಂತ ಒಂದೇ ಪರ್ಸೆಂಟ್ ಆಗಿದ್ರು ಕೂಡ ಆದ್ಯತೆನ ಅವ್ರಿಗೆ ಇಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪ್ರವರ್ಗ ಅಲೆಮಾರಿಗಳನ್ನ ಪಟ್ಟಿ ತಗೊಂಡೋಗಿ ಸ್ಪರ್ಶಕ್ಕೆ ಸೇರಿಸಿ ಅವ್ರನ್ನ ಮೂರನೇ ಪ್ರಯಾರಿಟಿನಲ್ಲಿ ಇಟ್ಬಿಟ್ಟಿದ್ದಾರೆ. ಸೊ ನಾಗಮೋಹನ್ ದಾಸ್ ಅವ್ರದ್ದು ಎಲ್ಲಿ ಯಾವುದಕ್ಕೂ ತರ ತಾಳೆ ಹಾಕೋದಿಲ್ಲ.
ಹೌದು. ಹ್ಮ್ ಮುಂದು ಪರಿಶಿಷ್ಟರಲ್ಲೇ
ಅವ್ರಿಗೆ ಮರೀಚಿಕೆ ಬಿಡಿ, ಅಲೆಮಾರಿಗಳಿಗೆ ಇಲ್ಲಿ ಏನೇನು ಇಲ್ಲ. ನೀವು ಈ ದೇಶ ಬಿಟ್ಟು ಆಡುವಾಗ ಅವ್ರು ಹಂಗ ಪರಿಸ್ಥಿತಿ ಆಗಿದೆ.
ಅಲ್ಲ, ಪರಿಶಿಷ್ಟರಲ್ಲೇ ಮುಂದುವರೆದ ಜಾತಿ ಅಂತ ಸಿ ಕ್ಯಾಟಗರಿಗೆ ಈಗ ತಗೊಂಬಂದಿದ್ದಾರೆ ಅವ್ರನ್ನ. ಅವ್ರ ಜೊತೆ ಎ ಕ್ಯಾಟಗರಿಲಿ ಇದ್ದವ್ರು ತಗೊಂಡೋಗಿ ಬಿಸಾಕ್ತಾರೆ ಅಂತಂದ್ರೆ ಈ ಸರ್ಕಾರಕ್ಕೆ ಏನ್ ಸರ್ ಸರ್ ಆತ್ಮ ಏನು ಆತ್ಮ ಏನದು ಆತ್ಮ ಅನ್ನೋದು ಇದೆಯಾ, ಬುದ್ಧಿ ಇದೆಯಾ, ಮೆದುಳಿದೆಯಾ ಸರ್ ಈ ಸರ್ಕಾರಕ್ಕೆ?
ಹೌದು ಹೌದು ಹೌದು. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ ಟ್ಯಾಂಪರಿಂಗ್ ಮಾಡಿದ್ದಾರೆ, ಅಂದ್ರೆ ತಿದ್ದುಪಡಿ ಮಾಡಿದ್ದಾರೆ, ಜನಸಂಖ್ಯೆನಲ್ಲೇ ತಿದ್ದುಪಡಿ ಮಾಡಿದ್ದಾರೆ. ಮೂವತ್ ಲಕ್ಷ ಇದ್ದಿದ್ನ ಇವ್ರು ಅದಂಗೆ ಮೂವತ್ತೈದು ಲಕ್ಷ ಹತ್ತತ್ರ ಮಾಡ್ತಾರೆ, ನನ್ಗೆ ಅರ್ಥ ಆಗೋದಿಲ್ಲ.
ಮೂವತ್ತೇಳು ಹತ್ರ ಹತ್ರ ತಗೊಂಡೋಗಿದೆ ಸರ್.
ಹಾ, ಮೂವತ್ತೇಳು ಹತ್ತತ್ರ ತಗೊಂಡ್ರೆ ಇವೆಲ್ಲ ಟ್ಯಾಂಪರಿಂಗ್ ಅಂದ್ರೆ ಇವರೇ ಕುಂತ್ಕೊಂಡು ಎರಡ್ ಮೂರ್ ಗಂಟೆನಲ್ಲಿ ತಯಾರು ಮಾಡಂಗಿದ್ರೆ ಪಾಪ ನಾಗಮೋಹನ್ ದಾಸ್ ಅವ್ರಿಗೆ ಯಾಕೆ ಶ್ರಮ ಕೊಟ್ರು, ಒಂದ್ ವರ್ಷ ಟೈಮ್ ಯಾಕೆ ತಗೊಂಡ್ರು, it's waste ಅಂತ ಅನ್ನಿಸ್ತದೆ ನನಗೇನು.
ಯಾವ ಆಧಾರದ ನೂರ
ಬಟ್ ಯಾವ ನಾಗಮೋಹನ್ ದಾಸರ ಯಾವ ವಿಚಾರಧಾರೆಯನ್ನು ಇವರು ಕನ್ಸಿಡರ್ ತಗೊಂಡಿಲ್ಲ.
ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ, ನೂರ ಐವತ್ತು ಕೋಟಿ ಖರ್ಚು ಮಾಡಿ.
ಮತ್ತೆ ಸುಪ್ ಮತ್ತೆ ಸುಪ್ರೀಂ ಕೋರ್ಟ್ನ ಯಾವ ಗೈಡ್ ಲೈನ್ಸ್ ಅನ್ನು ಕೂಡ ಇವರು ಫಾಲೋ ಮಾಡಿಲ್ಲ.
ಹ್ಮ್
ಪ್ರವರ್ಗ ಒಂದರಲ್ಲಿ ಬಲಗೈ ಜಾತಿಯನ್ನ ಇಟ್ಟಿದ್ದಾರೆ ಪ್ರಯಾರಿಟಿ ಒಂದರಲ್ಲಿ.
ಹ್ಮ್ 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 ಹ್ಮ್
ಯಾವ್ದಾದ್ರು ನಾಲ್ಕು ಪ್ರೊಫೆಸರ್ ಹುದ್ದೆನೋ ಸರ್ಜನ್ ಇನ್ನೊಂದು ಮತ್ತೊಂದು ಬಡ್ತಿನಲ್ಲೋ ಬ್ಯಾಕ್ಲಾಗ್ ನಲ್ಲೋ ಬಂದ್ರೆ ಕೆಳಗಡೆಯವ್ರಿಗೆ ಸಿಗೋದೇ ಇಲ್ಲ ಅವರು.
ಹ್ಮ್ ಸರ್ ಈಗ ಅದ್ರ ಅದನ್ನ ಕ್ಲಿಯರ್ ಮಾಡೋಣ.
ಯಾಕಂದ್ರೆ ಎಲ್ಲ ಈಗಾಗಲೇ ಬಹಳಷ್ಟು ಮಟ್ಟಿಗೆ ಮುಂದುವರೆದಿರೋದ್ರ ಬಗ್ಗೆ ಅಂಕಿ ಅಂಶಗಳು ನಾಗಮೋಹನ್ ದಾಸ್ ಅವರು ವರದಿ ಎಂಪರಿಕಲ್ ಡೇಟಾನಲ್ಲಿ ವ್ಯಕ್ತ ಆಗಿದೆ.
ಅಲ್ಲ ಸರ್ ಈಗ ಈಗ ಆ ವಿಚಾರಕ್ಕೆ ಒಂದು ಒಂದು ಪ್ರಶ್ನೆ ಮೂಲಕ ಆ ವಿಚಾರಕ್ಕೆ ಬರೋಣ. ಏನಂತಂದ್ರೆ, ಆ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ಎ ಕ್ಯಾಟಗರಿಯಲ್ಲಿ ಈ ಐವತ್ತೊಂಬತ್ತು ಸಣ್ಣ ಪುಟ್ಟ ಜಾತಿಗಳು, ಅಲೆಮಾರಿ ಸಮುದಾಯಗಳು, ಬುಡಕಟ್ಟನವರು ಇದ್ರು.
ಹ್ಮ್
ಬಿ ಬಿ ಕ್ಯಾಟಗರಿನಲ್ಲಿ ಮಾದಿಗರಿದ್ರು.
ಹೌದು,
ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಒಂದು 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 ಎಸ್ ಸಿ ಕ್ಯಾಟಗರಿ ಫಸ್ಟ್ ಅವ್ರಿಗೆ ಸಿಗ್ಲಿ, ಅಲೆಮಾರಿಗಳು ಸಿಗ್ಲಿ, ನಂತರ ಮಾದಿಗರು ಸಿಗ್ಲಿ ಅಂತಿತ್ತು.
ಕರೆಕ್ಟ್, ಹೌದು ಹೌದು, ಮಾದಿಗರೇ ಸಿಗ್ಬೇಕು.
ಈಗೇನಾಗಿದೆ ಈಗೇನಾಗಿದೆ ಮಾದಿಗರನ್ನ ಬಿಗೆ ಹಾಕಿ ವಲಯ ಸಂಬಂಧಿತ ಜಾತಿಗಳನ್ನ ಎ ಕ್ಯಾಟಗರಿಗೆ ಹಾಕಿದ್ದಾರೆ. ಈಗ ಎಸ್ ಸಿ ಎಸ್ ಸಿ ಪಟ್ಟಿನಲ್ಲಿ ಒಂದು ಕೆಲಸ ಬರುತ್ತೆ, ಒಂದು ಯಾರು ಕೊಡ್ತಾರೆ ಅದನ್ನ?
ಹೌದು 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 ಹೌದು.
ಯಾರು ಕೊಡ್ತಾರೆ ಫಸ್ಟ್ ಯಾರಿಗೆ ಅದನ್ನ?
ಯಾರಿಗೆ ಅಂದ್ರೆ ಪ್ರವರ್ಗ ಒಂದು ಒಂದರಲ್ಲಿ ಯಾರಿದೆ ಅವ್ರಿಗೆ ಸಿಗೋದು ಅದು.
ಆದ್ರೆ ನಾಗಮೋಹನ್ ದಾಸ್ ಆಯೋಗದ ಪ್ರಕಾರ ಆ ಮಾದಿಗರು ಮತ್ತು ವಲಯರನ್ನ ಕಂಪ್ಯಾರಿಸನ್ ಮಾಡಿದಾಗ ಮಾದಿಗರಿಗಿನ್ನ ಹೊಲೆಯರು ಸ್ವಲ್ಪ ಅನುಕೂಲಕರವಾಗಿದ್ದಾರೆ ಅನ್ನೋವಂತ ಒಂದು ಮಾಹಿತಿ ಇದೆ.
ಹ್ಮ್ ಹ್ಮ್ ಹೌದು, ಕರೆಕ್ಟ್, ಹೌದು
ಈಗ ಅನುಕೂಲಕರವಾಗಿರೋರ್ನ ಮಾದಿಗರ ಮೇಲಿಟ್ಟು ಪ್ರಮೋಷನ್ ಅಲ್ಲಿ ಹೊಲೆಯರಿಗೆ ಫಸ್ಟ್ ಪ್ರಿಫರೆನ್ಸ್, ಜಾಬ್ ಅಲ್ಲಿ ಹೊಲೆಯರಿಗೆ ಫಸ್ಟ್ ಪ್ರಿಫರೆನ್ಸ್ ಅಂತಂದ್ರೆ, ಸಾಮಾಜಿಕ ಅನ್ಯಾಯಕ್ಕೊಳಗಾಗಿರುವಂತಹ ಮಾದಿಗರಿಗೆ ಸೆಕೆಂಡ್ ಪ್ರಿಫರೆನ್ಸ್ ಅಂತಂದ್ರೆ ಇದನ್ನ ಯಾವ ಸಾಮಾಜಿಕ ನ್ಯಾಯ?
ಹೌದು ಹೌದು ಹೌದು.
ಹೆಂಗೆ ಇದನ್ನ ಸಂಭ್ರಮಿಸ್ಬೇಕು? ಹೆಂಗೆ ಹೋಗಿ ಅವ್ರ ಬಾಯಿಗೆ ಬೆಲ್ಲ ಇಡ್ಬೇಕು ಸರ್ ನಾವು?
ಅಲ್ಲ, ಇದು ಹೆಂಗಾಯ್ತು ಅಂದ್ರೆ ಯಾವ ಒಳ ಮೀಸಲಾತಿ ಇಲ್ದೇನೆ ನಾವು ಅಟ್ಲೀಸ್ಟ್ ಹೋರಾಟ ಗಿರಾಟ ಮಾಡಿ ಚೀರಾಟ ಮಾಡಿ ಏನೋ ತಗೊಂತಿದ್ವಿ. ಈಗ ಸಿಸ್ಟಮ್ ಮಾಡ್ಬಿಟ್ಟಿರೋದ್ರಿಂದ ನಮ್ಗೆ ಕಾನೂನುಬದ್ಧವಾಗಿ ಸಿಗಲ್ಲ, ಏನೂ
ಹ್ಮ್ ಏನೂ ಸಿಗಲ್ಲ. ಮತ್ತೆ
ಏನು ಸಿಗಲ್ಲ. ಯಾಕೆಂತಂದ್ರೆ ಈ ಶಿಕ್ಷಣದಲ್ಲಿ ಅವ್ರು ಮುಂದುವರೆದು ಬಿಟ್ಟಿರೋದ್ರಿಂದ, ಪಾಪ್ಯುಲೇಷನ್ ನ ಟ್ಯಾಂಪರಿಂಗ್ ಮಾಡಿರೋದ್ರಿಂದ, ಪ್ರಭಾವಿ ವಲಯದಲ್ಲಿ ಅವ್ರು ಇರೋದ್ರಿಂದ ಕೆಳಗ ಹಂತದವ್ರಿಗೆ ಅದು ಪ್ರಯಾರಿಟಿ ಬರೋದೇ ಇಲ್ಲ.
ಹ್ಮ್ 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 ಈಗ ಮೊನ್ನೆ ನಿನ್ನೆ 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 ಆ, ನಮ್ಮ ಮಾಜಿ ಸಚಿವರು, ಬಿ ಎಸ್ ಪಿ ಇದ್ದಂತಹ ಮಾಜಿ ಸಚಿವರು ಎನ್ ಮಹೇಶ್ ಅವರು ಮಾತಾಡ್ತಾ ಒಂದು ಸತ್ಯವನ್ನು ಹೇಳಿದ್ರು, ಪ್ರಾಮಾಣಿಕವಾಗಿ ಹೇಳಿದ್ರು, ತಪ್ಪೇನು ಹೇಳಿಲ್ಲ ಅವರು.
ಹ್ಮ್ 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 ಹ್ಮ್
ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪೆಯಿಂದ ಮೈಸೂರು ಭಾಗದ ಕರ್ನಾಟಕದ ಹೊಲೆಯರು ವಿದ್ಯಾವಂತರಾದ್ರು, ಉದ್ಯೋಗಸ್ಥರಾದ್ರು, ಭೂಮಿಗಳ ಹಕ್ಕು ಸಿಕ್ಕಿದೆ.
ಹ್ಮ್ ಹೌದು ಹೌದು
ಇದು ಒಲೆಯರಿಗೆ ಒಲೆಯರು ಏನು ಮಾದಿಗರಿಗೆ ಮೋಸ ಮಾಡಿ ತಗೊಂಡಿದ್ದಲ್ಲ, ನೈಸರ್ಗಿಕವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದದಿಂದ ಸಿಕ್ಕಿದ್ದು ಅಂತ ಹೇಳಿದ್ರು.
ಹೌದು
ಸೊ ಏನೇ ಇರಲಿ, ಆ ನೈಸರ್ಗಿಕ ನ್ಯಾಯದ ಪ್ರಕಾರ ಹೋಗೋದಾದ್ರೆ ಕೃಷ್ಣರಾಜ ಒಡೆಯರ ಕರುಣೆಯಿಂದ ಒಲೆಯರಿಗೆ ಒಂದಷ್ಟು ಅವಕಾಶಗಳು ಸಿಕ್ಕಿರುವಾಗ, ಆ ತರದ ಅವಕಾಶ ಸಿಗದೆ ಇರುವಂತಹ ಮಾದಿಗರು ಒಲೆಯರಿಗಿನ ಕೆಳಗಡೆ ಇರುವಾಗ ಪ್ರವರ್ಗ ಒಂದರಲ್ಲಿ ಒಲೆಯರ್ನಿಟ್ಟು ಮೊದಲನೇ ಪ್ರಿಫರೆನ್ಸ್ ಅವ್ರಿಗೆ ಕೊಟ್ಟು ಆ, ಮಾದಿಗರಿಗೆ ಏನು ಸಿಗದಿದ್ರೆ ಮಾದಿಗರ ನೌಕರರು ನಾಳೆಯಿಂದ ಯಾವ ಮಟ್ಟಕ್ಕೆ ಸಾಯ್ಬೋದು ಸರ್?
ಹೌದು ಹೌದು ಹ್ಮ್ ಹೌದು ಹ್ಮ್ ಇಲ್ಲ, ಕಾಯೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಇವ್ರು ಕಳ್ಕೊಂಡ್ರು ಅಂತಾನೆ ತೀರ್ಮಾನ ಮಾಡ್ಕೋಬೇಕು.
ಅಲ್ಲ, ಯಾವ ರೀತಿ ಸಾಯ್ಬೋದು ಅವರು ಅಂತ ಇದು ಕಾಯೋದಲ್ಲ,
ಯಾಕೆ ಅಂತಂದ್ರೆ ಪ್ರವರ್ಗದಲ್ಲಿ ಅವ್ರ ನಿಟ್ಟ ಮೇಲೆ ಮುಗೀತಲ್ಲ, ನಿಮ್ಗೇನು ನಿಮ್ಗೇನ್ ಸಿಗ್ತದೆ? ಸಿಗಲ್ಲ, ಸಿಗಕ್ ಚಾನ್ಸ್ ಇಲ್ಲ. ಮತ್ತೆ ಇದು ಮಹಾ ಮೋಸ ಅಂತ ನಾನು ಕರಿತೀನಿ.
ಮೋಸ ಮೋಸ.
ಮಹಾ ಮೋಸ ಮಾಡಿದ್ದಾರೆ. ನ್ಯಾಯಾಂಗಕ್ಕೆ ಇದು ಮೋಸ ಆಗುತ್ತೆ.
ಹ್ಮ್
ಮೋಸ ಅಂದ್ರೆ ಅವ್ರನ್ನ ಏನು ಸುಪ್ರೀಂ ಕೋರ್ಟ್ ಏನ್ ಕಾನೂನ ಹೇಳಿತ್ತು, ಗೈಡ್ಲೈನ್ಸ್ ಹೇಳಿತ್ತು, ಅದನ್ನ ಸ್ಪಷ್ಟವಾದಂತ ರೀತಿಯಲ್ಲಿ ಉಲ್ಲಂಘನೆ ಮಾಡಿದ್ದಾರೆ. ಎಂಪರಿಕಲ್ ಡೇಟಾ, ಟೋಟಲ್ ಬ್ಯಾಕ್ವರ್ಡ್ನೆಸ್ ಅನ್ನ ಕನ್ಸಿಡರ್ ಮಾಡಿ ಅನ್ನೋದನ್ನ, ಮತ್ತೆ ನಾಗಮೋಹನ್ ದಾಸರು ಸಂಗ್ರಹಣೆ ಮಾಡಿದ್ದಂತ ಡೇಟಾ ಏನೇನಿತ್ತು, ಜನಸಂಖ್ಯೆ ಆಗಿರ್ಬೋದು, ಎಂಪರಿಕಲ್ ಡೇಟಾ ಆಗಿರ್ಬೋದು, ಅದು ಯಾವುದನ್ನು ಕನ್ಸಿಡರ್ ತಗೊಂಡಿಲ್ಲ.
ಹ್ಮ್ ಹ್ಮ್
ಪ್ರಭಾವಿ ಕೆಲವು ಸಚಿವರುಗಳು ಕುಂತ್ಕೊಂಡಿದ್ದಾರೆ, ಅವ್ರಿಗೆ ಇಷ್ಟಿಷ್ಟ ಬಂದಂಗೆ ಪಾಪ್ಯುಲೇಷನ್ ನ ಟ್ಯಾಂಪರಿಂಗ್ ಮಾಡಿದ್ದಾರೆ, ಪ್ರಯಾರಿಟಿ ಒಂದ್ರಲ್ಲಿ ಅವ್ರನ್ನ ಅವರೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದೇನಿದು ಹುಡುಗಾಟನ ಹುಡುಗಾಟನ ಸಾಮಾಜಿಕ ನ್ಯಾಯನ ಇದು?
ಈಗ ಸುಪ್ರೀಂ ಕೋರ್ಟ್ ಕೊಟ್ಟಂತ ಸು ಈಗ ಸುಪ್ರೀಂ ಕೋರ್ಟ್ ಕೊಟ್ಟಂತ ಆದೇಶ ಹೆಂಗಿತ್ತು, ಎಂಪರಿಕಲ್ ಡಾಟಾನ ಕನ್ಸಿಡರ್ ಮಾಡಿ ಮಾಡಿ ಅಂತ. ಇವರು ಎಂಪರಿಕಲ್ ಡಾಟಾನ ಕನ್ಸಿಡರ್ ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗಿದೆ.
ಎಸ್, ಹೌದು ಹೌದು.
ಈಗ ಕೋರ್ಟ್ ಏನ್ ಏನ್ ಕೋರ್ಟ್ ಏನ್ ತೀರ್ಮಾನ ತಗೋಬಹುದು ಸರ್? ಏನು ಏನು ಅನುಸರಿಸಬಹುದು ಕೋರ್ಟ್?
ಇಲ್ಲ, ಇದನ್ನ ನ್ಯಾಯ ಕೇಳಲೇಬೇಕಲ್ಲ.
ಹ್ಮ್
ಈಗ ಅನ್ಯಾಯ ಆಗಿದೆ ಅಂತ ಗೊತ್ತಾದ್ಮೇಲೆ ಏನ್ ಮಾಡ್ಬೇಕು? ಸಾಮಾಜಿಕ ಸಾಮ ಒಬ್ಬ ಸಾಮಾನ್ಯ ತಿಳುವಳಿಕೆ ಏನು ಅಂದ್ರೆ, ಅನ್ಯಾಯ ಆಗಿದೆ ಅಂದ್ರೆ ನ್ಯಾಯ ಕೇಳ್ಬೇಕು. ನ್ಯಾಯ ಎಲ್ಲಿ ಕೇಳ್ಬೇಕು?
ಕೋರ್ಟ್
ಇವ್ರು ಕೊಡದೇ ಇರೋರ ಹತ್ರ ನ್ಯಾಯ ಕೇಳಿದ್ರೆ ಪ್ರಯೋಜನ ಇಲ್ಲ. ಸುಪ್ರೀಂ ಕೋರ್ಟ್ನೇ ಹೋಗಿ ಕೇಳ್ಬೇಕು, ಕೋರ್ಟನ್ನೇ ಕೇಳ್ಬೇಕು. ಗೈಡ್ಲೈನ್ಸ್ ಹಿಂಗಿತ್ತು, ಇವ್ರು ಹಿಂಗ್ ಮಾಡಿದ್ರೆ, ನಾಗಮೋಹನ್ ದಾಸ್ ಅವ್ರ ವರದಿ ಹಿಂಗಿದೆ, ಈಗ ಯಾವ್ದು ಸತ್ಯ ಅವರೇ ಕೋರ್ಟೇ ತೀರ್ಮಾನ ಮಾಡ್ಲಿ ಬಿಡಿ, ಮಾಡ್ಲಿ.
ಹ್ಮ್ ಹ್ಮ್ ಸರ್, ಈಗ ಈಗ ಏನ್ ಬಂದಿದ್ ಈಗ ಕೆಲವ್ರದೆಲ್ಲ ಏನು ಅಂತಂದ್ರೆ ವಾದ, ನಮ್ಗೆ ಏನೂ ಇರ್ಲಿಲ್ಲ, ಕೊನೆ ಪಕ್ಷ ಆರ್ ಪರ್ಸೆಂಟ್ ಸಿಕ್ಕಿದೆ, ಇದೇ ನಮ್ ಗೆಲುವು, ಸಂಭ್ರಮಿಸೋಣ, ನಂತರ ನೋಡೋಣ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಸರ್ ನಿಮ್ಮ ಅಭಿಪ್ರಾಯ?
ಈಗ ಆರು ಪರ್ಸೆಂಟ್ ಸಿಕ್ಕಿರೋದು ಅದು ಬೇರೆ ವಿಷಯ.
ಹ್ಮ್
ಆದ್ರೆ ನೀವು ಆದ್ಯತೆ ಪಟ್ಟಿನಲ್ಲಿ ಇಟ್ಟಿರೋದು ಇದೆಯಲ್ಲ, ನಿಮ್ಗೆ ಈಗ ಮೊದ್ಲು ಬೇಕಾಗಿರೋದೇನು, ಮೊದಲು ಬ್ಯಾಕ್ಲಾಗ್ಗಳು ತುಂಬಬೇಕಾಗಿದೆ, ಅದು ಸಿಗ್ತಾ ಇರುವಂತದ್ದು.
ಹಾ ಸೆಕೆಂಡ್ ಪ್ಲೇಸ್. ಹೌದು ಹೌದು, ಸತ್ಯ.
ಈ ಬ್ಯಾಕ್ಲಾಗ್ ಮೇಲೆ ನಿಮ್ಗೆ ಅನ್ಯಾಯ ಆಗ್ಬಿಡುತ್ತಲ್ಲ, ತಿರುಗಿ ಬ್ಯಾಕ್ಲಾಗ್ ಕ್ರಿಯೇಟ್ ಆಗಲ್ಲ.
ಏನು ಸಿಗೋದಿಲ್ಲ.
ಮತ್ತೆ ಈ ಬ್ಯಾಕ್ಲಾಗ್ ಹುದ್ದೆಗಳು ಬಾಗ್ಲಲ್ಲಿ ಬಂದು ನಿಂತಿದಾವೆ.
ಹೌದು ಹೌದು ಹೌದು.
ಇಮಿಡಿಯೇಟ್ ಆಗಿ ಓಪನ್ ಆಯ್ತು ಅಂತಂದ್ರೆ ಆದ್ಯತೆ ಪಟ್ಟಿನಲ್ಲಿ ನೀವು ಬಲಿಷ್ಠ, ಅತ್ಯಂತ ಬಲಿಷ್ಠ ಜಾತಿಯನ್ನು ತಗೊಂಡು ಮೇಲೆ ಇಟ್ಬಿಟ್ಟು ತಿರುಗಿ ಅವರೇ ಎಲ್ಲಾರು ನುಂಗಾಕ್ತಾರೆ ಅನ್ನೋದಾದ್ರೆ ಅನ್ಯಾಯದಲ್ಲಿ ಅನ್ಯಾಯ ಇದು.
ಹ್ಮ್ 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 ಹ್ಮ್
ಹಾಗಾಗಿ ಇದು ನ್ಯಾಯ ದೊರಕಿಸ್ಕೊಡಕ್ಕೆ ನಾವೇನು ಎತ್ತು ಕಟ್ಟೋದ್ ಪ್ರಶ್ನೆ ಅಲ್ಲ.
ಹಾ
ಸಾಮಾಜಿಕ ಸಾಮಾನ್ಯ ತಿಳುವಳಿಕೆ ಇರೋನ್ ಯಾರಾದ್ರೂ ಅನ್ಯಾಯ ಆದ್ರೆ ನ್ಯಾಯ ಕೇಳ್ಬೇಕಷ್ಟೇ.
ಆಮೇಲೆ ಇನ್ನೊಂದು ಸುದ್ದಿ ಬಂದಿದೆ ಸರ್ ಇದರಲ್ಲಿ, ಏನಂತಂದ್ರೆ ಆರು ಪರ್ಸೆಂಟ್ ಏನು ಮಾದಿಗರಿಗೆ ಮೀಸಲಾಗಿದ್ದಾರೆ, ಅದರಲ್ಲಿ ಕ್ವಾಲಿಫೈಡ್ ವ್ಯಕ್ತಿಗಳೇ ಸಿಗೋದಿಲ್ಲ.
ಹ್ಮ್
ಸಿಗದೇ ಇದ್ದಾಗ ಅದನ್ನ ಬ್ಯಾಕ್ಲಾಗ್ ಮತ್ತೆ ಮಾಡೋದು ಬೇಡ, ಏನು ಪೆಂಡಿಂಗ್ ಉಳಿತೆ ಅದನ್ನ ಮತ್ತೆ ಇತರೆ ಜಾತಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ತೀರ್ಮಾನ ಕೂಡ ತಗೊಂಡಿದಾರಂತೆ.
ಹ್ಮ್ ಹ್ಮ್
ಇದು ಎಷ್ಟು ಮಟ್ಟಕ್ಕೆ ಸರಿ?
ನಾಗಮೋಹನ್ ದಾಸ್ ಅವರು ಅದನ್ನ ಹೇಳಿದ್ರು, ಈವನ್ ಸದಾಶಿವ ಆಯೋಗದಲ್ಲೂ ಕೂಡ ಅದನ್ನ ಹೇಳಿದ್ರು.
ಹ್ಮ್
ಅಂದ್ರೆ ಅದು ಪ್ರವರ್ಗ ಒಂದರಲ್ಲಿ ಎಲಿಜಿಬಿಲಿಟಿ ಇಲ್ಲ ಅಂತ ಅಂದ್ರೆ ಅದನ್ನ ಮುಂದಿನದಕ್ಕೆ ಅದು ಟ್ರಾನ್ಸ್ಫರ್ ಆಗ್ಲಿ ಅನ್ನೋದನ್ನ ಹೇಳಿದ್ರು. ಯಾಕಂದ್ರೆ ಬ್ಯಾಕ್ಲಾಗ್ ಹುದ್ದೆಗಳು ಎಸ್ ಸಿಗಳಿಗೆ ಆಗಿರೋದ್ರಿಂದ ಆದ್ರೂ ಅದೇ ಪ್ರವರ್ಗ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ, ಅದು ಭರ್ತಿ ಆಗ್ಲಿ ಅನ್ನೋಂಥದ್ದೊಂದು ಇತ್ತದು.
ಹ್ಮ್
ಬಟ್ ಇವಕ್ಕೆಲ್ಲ ಅವಕಾಶನೇ ಇಲ್ಲ ಮಾಡಿದಾರೆ ಬಿಡಿ ಅವರು. ಯಾಕೆ ಅಂತಂದ್ರೆ ಶೈಕ್ಷಣಿಕವಾಗಿ ಮತ್ತು ಈಗಾಗಲೇ ತಗೊಂಡಿರ್ತಕ್ಕಂಥ ಸರ್ಕಾರಿ ನೌಕರಿನಲ್ಲಿ ಮಾದಿಗರಿಗೂ ಬಲಗೈನವ್ರಿಗೂ ಹೋಲಿಕೆ ಮಾಡಿದ್ರೆ ಒಂದಕ್ಕೆ ನಾಲ್ಕರಿಂದ ಐದು ಪಟ್ಟು ಜಾಸ್ತಿ ಇದಾರೆ ಅವರು.
ಈಗ ಹೌದು ಹೌದು ಹೌದು.
ಶೈಕ್ಷಣಿಕವಾಗೂ ಅಷ್ಟೇ, ಇರೋ ನೌಕರಿನಲ್ಲೂ ಅಷ್ಟೇನೆ. ಮುಂದಕ್ಕೆ ಅವರೇ ಇರ್ತಾರಲ್ಲಿ. ಈಗ ಬಡ್ತಿ ಬಂದ್ರು ಅವರೇ ಇರ್ತಾರಲ್ವಾ, ಬಾಗ್ಲಲ್ಲಿ ಅವರೇ ಕಾಯ್ಕೊಂಡಿರ್ತಾರೆ.
ಈ ಹೌದು, ಅಂದ್ರೆ ಈಗ
ಈಗ ಬಡ್ತಿ ಕಾಯ್ಕೊಂಡಿದ್ರೆ ಅವರೇ ಇರ್ತಾರೆ. ಈಗ ನೇಮಕಾತಿ ಬಂದ್ರು ಫಸ್ಟ್ ಪ್ರಯಾರಿಟಿ ಅವರಿಗೆ ಸಿಕ್ಬಿಡುತ್ತೆ.
ಹ್ಮ್ ಬಲಗೈ ಸಮುದಾಯಕ್ಕೆ ನೇಮಕಾತಿ ಬಂದ್ರೆ ಫಸ್ಟ್ ಪ್ರಿಯಾರಿಟಿ ಈಗ
ಹೌದಾ, ಅದೇ ಆದ್ಯತೆ ಸಿಕ್ಬಿಡುತ್ತೆ. ಸೊ ಹಂಗಾಗಿ ಇದು ಟೋಟಲಿ ರಿಜೆಕ್ಟ್ ಮಾಡ್ಬೇಕು.
ಅಲ್ಲಿಂದ.
ಯಾಕೆಂತಂದ್ರೆ ಇದು ಒಬ್ಬ ನ್ಯಾಯಾಧೀಶರು ತಯಾರು ಮಾಡಿದಂತ ವರದಿ ಆಧಾರದ ಮೇಲೆ ಇಲ್ಲ, ಸುಪ್ರೀಂ ಕೋರ್ಟ್ ನ ಗೈಡ್ ಲೈನ್ಸ್ ಪ್ರಕಾರ ಇಲ್ಲ.
ಹ್ಮ್
ಇದು ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತ ಪ್ರಶ್ನೆ ಮಾಡ್ತಿಲ್ಲ, ಗೈಡ್ ಲೈನ್ಸ್ ಪ್ರಕಾರನೇ ಇಲ್ಲ, ನಾಗಮೋಹನ್ ಸರ್ ವರದಿ ಪ್ರಕಾರನೂ ಇಲ್ಲ, ಎಲ್ಲ ಟ್ಯಾಂಪರಿಂಗ್ ಆಗಿದೆ.
ಕೆಲವರು ವಾದ ಮಾಡ್ತಾ ಇದ್ರು ಸರ್, ಇದು ಯಥಾವತ್ತು ಜಾರಿ ಆಗ್ಬೇಕು ಅಂತ. ಯಥಾವತ್ತೂ ಆಗುತ್ತಾ ಅಥವಾ ತಿದ್ದುಪಡಿ ಆಗುತ್ತಾ, ಒಂದಿಷ್ಟು ಬದಲಾವಣೆ ಜೊತೆ ಕಾನೂನಿಗೆ ಸಮರಕ್ಕೆ ಅವಕಾಶ ಇಲ್ದಂಗೆ ಮಾಡಿ ಅನ್ನೋದು ನಮ್ಮ ಒಂದು ಒತ್ತಾಯ ಆಗಿತ್ತು.
ಹ್ಮ್ ಹೌದು ಹೌದೌದು.
ಅದು ಅದಾಗ್ಲೇಬೇಕಿತ್ತು, ಒಂದು ಸಣ್ಣ ತಿದ್ದುಪಡಿ ಅನ್ನೋದು ಇರ್ತದೆ, ಅದು ಈ ಮಟ್ಟಕ್ಕೆ ಆಗ್ಬಾರ್ದು. ಈಗ ಏನಾಗಿದೆ, ಆ ಪರಯಗಳು ಪರಯ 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 ಪರೈ ಜಾತಿಯನ್ನ ಮಾದಿಗರ ಜೊತೆ ಇಟ್ಟಿದ್ದಂತ ಏನು ಸಿಸ್ಟಮ್ ಇತ್ತಲ್ಲ, ಅದನ್ನ ಒಪ್ಕೋತಾ ಇದ್ರು.
ಹ್ಮ್ ಹ್ಮ್
ನಾನು ಸುಮ್ನೆ ಇವಾಗ ಅದನ್ನ ತೆಗೆದು ಒಲೆಯರ್ಗೆ ಹಾಕಿದಾರಂತೆ, ಇರ್ಲಿ, ನಾನು ಸುಮ್ನೆ ಅದು ಯಾಕಂದ್ರೆ ಚರ್ಚೆ ಇರ್ಲಿ, ಯಾಕಂದ್ರೆ ನಾವು ಯಾವಾಗಲೂ ಎಡೋದ್ ಬೇಡ ಅನ್ನೋ ಕಾರಣಕ್ಕೆ.
ಹೌದು. ಹ್ಮ್ ಹೌದು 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 ಹೌದು.
ಪರಯಗಳು ಮಾದಿಗರ ಜೊತೆಲಿದ್ರೆ ಸರಿನಾ ತಪ್ಪ, ಅನ್ಯಾಯ ಆಗತ್ತಾ ನ್ಯಾಯ ಇರುತ್ತಾ?
ಹ್ಮ್ ನನಗೆ ಅವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿನೇ ಇದೆ ಪರಯ ಕಮ್ಯುನಿಟಿ ಬಗ್ಗೆ. ಯಾಕೆ ಅಂತಂತಂದ್ರೆ ನಮ್ ತಂದೆ ಮೂರು ಚುನಾವಣೆಗಳನ್ನ ಆನೇಕಲ್ ಕ್ಷೇತ್ರದಲ್ಲಿ ಎದುರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಆನೇಕಲ್ನಲ್ಲಿ ಪರಿಶಿಷ್ಟರಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಜಾತಿ ಹೆಸರು ಯಾವುದು ಅಂದ್ರೆ ಪರಯ. ಅದು ತಮಿಳು ಭಾಷೆ ಮಾತನಾಡತಕ್ಕಂಥ ಛಲವಾದಿ ಸಮುದಾಯದವರು ಅವರು ಬಹಳ ಬಲಿಷ್ಠರಾಗಿದ್ದಾರೆ.
ಪರಯ ಅಂದ್ರೆ ಮಾದಿಗರಲ್ಲ, ಪರಯ ಅಂದ್ರೆ ಮಾದಿಗರಲ್ಲ ಹಾಗಾದ್ರೆ
ಅಲ್ಲ, ಯಾಕೆಂತಂದ್ರೆ ನಾನು ಅದೇ ಅಲ್ಲಿ ಅದೇ ಕ್ಷೇತ್ರದಲ್ಲಿ ನಮ್ಮ ತಂದೆಯವರು ಮೂರ್ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದಿದ್ದು, ಮತ್ತೆ ನಮ್ಮ ಎದುರಾಳಿಯಾಗಿ ನಿಲ್ತಾ ಇದ್ದಂತ ಅಭ್ಯರ್ಥಿಗಳೆಲ್ಲರೂ ಕೂಡ ಪರ್ಯಾಯ ಅಭ್ಯರ್ಥಿಗಳೇ.
ವಲಯರು. ಈ ಪರಯ ಕಮ್ಯುನಿಟಿಗೆ ಸಂಬಂಧಪಟ್ಟಂತೆ ಆ ಪ್ರಮುಖವಾಗಿ ಕರ್ನಾಟಕದಲ್ಲಿ ಗುರುತಿಸಬಹುದಾದ್ರೆ ವ್ಯಕ್ತಿಗಳಾಗಿ ರಾಜಕಾರಣಿಗಳು ಅಥವಾ ಹೋರಾಟಗಾರರು ಈ ರೀತಿ ಯಾರ್ಯಾರನ್ನ ಗುರುತಿಸಬಹುದು ಸರ್?
ಇದಾರೆ. ಈಗ ನನಗೆ ಗೊತ್ತಿರಂಗೆ ಹಿಂದೆ ಬಿ ಎಸ್ ಪಿ ಅಧ್ಯಕ್ಷರಾಗಿದ್ದಂತ ಬಿ ಗೋಪಾಲ್ ರವರು ಪರಯ ಕಮ್ಯುನಿಟಿಯವರು, ಮತ್ತೆ ದಲಿತ ಸಂಘರ್ಷ ಸಮಿತಿಯ ಮಾವಳ್ಳಿ ಶಂಕರ್ ಅವರು ಪರಯ ಕಮ್ಯುನಿಟಿಯವರು.
ಹಾ
ಈ ತರದ ದೊಡ್ಡ ದೊಡ್ಡ ಪ್ರಭಾವಿಗಳು ಮತ್ತು ಹಿಡಿತ ಸಾಧಿಸಬಲ್ಲಂತವರು ಇದ್ದಾರೆ ಅವರಲ್ಲಿ.
ಎನ್ ಗೋಪಾಲ್, ಗೋಪಿನಾಥ್ ಗೋಪಿನಾಥ್ ಅವರು ಇದಾರಲ್ಲ ಬಿ ಎಸ್ ಪಿ ಅವರು ಎಲ್ಲ ಪರ್ಯಾಯಗಳು
ಗೋಪಿ ಅವರು ಇದ್ದಾರೆ. ಸೊ ಈ ತರದ್ದು ಅಂದ್ರೆ ನಿಮ್ಮ ಬಹಳ ಮುಂಚೂಣಿನಲ್ಲಿರುವಂತವ್ರು ಇದ್ದಾರೆ, ಬಹಳ ಪ್ರಭಾವಿ.
ಸರ್. ಕಾಂಪೀಟ್ ಮಾಡ್ಬೋದಾ ಮಾದಿಗ ಮಾದಿಗರು ಪರ್ಯಾಯಗಳ ಜೊತೆ ಕಾಂಪೀಟ್ ಮಾಡಕ್ ಸಾಧ್ಯ ಇದೆಯಾ ಯಾವ್ದಾದ್ರು ಇದ್ರಲ್ಲಿ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಮತ್ತೆ ಅವ್ರನ್ನ ಮಾದಿಗರ ಮಾದಿಗ ಸಂಬಂಧಿತ ಜಾತಿ ಪಟ್ಟಿಯಲ್ಲಿ ಇಟ್ಬಿಟ್ಟು ಸರಿ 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 ಅಂತ ವಾದ ಮಾಡೋರ್ಗೆ ಏನ್ ಹೇಳ್ಬೇಕು ಸರ್ ನಾವು?
ಅದು ಒಂದು ಸಣ್ಣ ಗುಂಪು ಏನಾಗಿದೆ, ಈ ನಾಗಮೋಹನ್ ದಾಸ್ ಕಮಿಷನ್ ಅವರು ತಯಾರು ಮಾಡಿದಂತ ಪ್ರಶ್ನಾವಳಿನಲ್ಲಿ ನಲವತ್ತೇಳು ಪ್ರಶ್ನೆಗಳಲ್ಲಿ ಮೂಲ ಕಸುಬು ಯಾವುದು, ಕಸುಬು ಯಾವುದು ಅಂತ ಕೇಳಿದ್ದಾರೆ.
ಹ್ಮ್ ಅಂದ್ರೆ ಎಂಪರಿಕಲ್ ಅಲ್ಲ, ಎಂಪರಿಕಲ್ ಡಾಟಾ ಕನ್ಸಿಡರ್ ಮಾಡ್ಬೇಕಲ್ಲ, ಎಂಪರಿಕಲ್ ಡಾಟಾ ಕನ್ಸಿಡರ್ ಮಾಡ್ಬೇಕಲ್ಲ, ಆ ನಿಟ್ಟಲ್ಲಿ ಹೆಂಗೆ ನಮ್ಗೆ?
ಕೆಲವು ಪರೆಯವರು ಆ ಇಲ್ಲ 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 ಮಾದಿಗರಿಗೂ ಪರೆಯರಿಗೂ ಸಂಬಂಧವೇ ಬರಲ್ಲ ಅನ್ಸುತ್ತೆ ನನ್ ಪ್ರಕಾರ.
ಹಾ
ನಾನು ಅವ್ರನ್ನ ನೋಡಿರೋ ಪ್ರಕಾರ ಹ್ಮ್ ಕನ್ನಡ ಮಾತನಾಡೋ ಛಲವಾದಿಗಳಿಗಿಂತನೂ ಬಹಳ ಸಂಘಟಿತರಾಗಿರುವಂತ ಸಮುದಾಯ ಅವರು ಪರೆಯ.
ಹ್ಮ್ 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 ಹ್ಮ್
ಬಹಳ ಸಂಘಟಿತರಾಗಿರೋರು ಮತ್ತೆ ಹೆಚ್ಚು ಬಲಾಢ್ಯರು ಕೂಡ ಎಲ್ಲಾ ವಿಷಯಗಳಲ್ಲೂ ಕೂಡ.
ಹ್ಮ್
ಅವ್ರ ಜೊತೆ ಕಾಂಪೀಟ್ ಮಾಡೋದು ಕಷ್ಟ ಇದೆ.
ಈಗ ಮುಂದಿನ ಪ್ರಶ್ನೆಗೆ ಹೋದ್ರೆ ಅಲೆಮಾರಿಗಳು, ಐವತ್ತೊಂಬತ್ತು ಅಲೆಮಾರಿಗಳು ಮಾದಿಗ ಸಂಬಂಧಿತ ಮತ್ತು ವಲಯ ಸಂಬಂಧಿತ ಅಲೆಮಾರಿ ಜಾತಿಗಳು.
ಹ್ಮ್ ಹೌದು
ಅಲೆಮಾರಿಗಳನ್ನ ನಾನು ಸಾಕಷ್ಟು ನಾನು ಹೋರಾಟದಲ್ಲಿ ಈ ಕಾಡಿನ ಮಧ್ಯೆ ಹೋಗಿ ಅವ್ರ ಜೊತೆಲಿ ಇದ್ದು ಬದುಕಿ ಮಲ್ಲಿಗೆ ಎದ್ದು ಬಂದರು, ನನ್ ನನಗೆ ಅವ್ರ ನೋವು ಗೊತ್ತಿರೋದ್ರಿಂದ ಎಷ್ಟೋ ಎಷ್ಟೋ ಅಲೆಮಾರಿಗಳು ಇವತ್ತರೆಗೂ ಕರೆಂಟ್ ನೋಡಿಲ್ಲ, ಎಷ್ಟೋ ಅಲೆಮಾರಿಗಳು ಬಸ್ ಹತ್ತಿಲ್ಲ ಇವತ್ತರೆಗೂ ಕೂಡ.
ಹೌದು ಹೌದು
ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರು ಅಲೆಮಾರಿಗಳ ಬಗ್ಗೆ ಒಂದಷ್ಟು ಲೇಖನಗಳನ್ನ ಬರೀತಾ ಇದ್ರೆ, ಓದ್ತಾ ಇದ್ರೆ ಯಪ್ಪ ಎಂತ ನರಕದಲ್ಲಿ ಇವ್ರು ಬದುಕಿದ್ದಾರೆ, ಎಂತ ಸಮಾಜದಲ್ಲಿ ನಾವಿದ್ದೀವಿ ಅಂತ ನನಗೆ ಆತಂಕ ಆಗುತ್ತೆ.
ಹೌದು ಹೌದು ಹೌದು
ಅಂತ ಅಲೆಮಾರಿಗಳನ್ನ ತಗೊಂಡೋಗ್ಬಿಟ್ಟು ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಅಂದ್ರೆ ಎಸ್ ಸಿಗಳಲ್ಲೇ ಪ್ರಭಾವಿ ಇರುವಂತವ್ರ ಜೊತೆನಲ್ಲಿ ಸೇರಿಸಿದ್ದಾರೆ ಅಂತಂದ್ರೆ ಇದನ್ನ ಈ ಸಮಾಜ ಏನ್ ಏನ್ ನನ್ಗೆ ಹೇಳಕ್ ಗೊತ್ತಾಗ್ತಲ್ಲ, ಏನ್ ಮಾಡ್ಬೇಕು ಸರ್ ಹೇಳಿ ಸರ್?
ಹ್ಮ್ ಹ್ಮ್
ಸಂಭ್ರಮ ಸಂಭ್ರಮ ಪಡ್ತಾ ಇದ್ದಾರೆ.
ಅವ್ರ ಬಗ್ಗೆ ಅವ್ರನ್ನ ಅವ್ರ ಜೊತೆಲಿ ಸೇರಿಸಿರೋದು ನಿಮ್ಗೆ ಹೇಳ್ತೀನಿ ಕಂಪ್ಯಾರಿಸನ್.
ಹ್ಮ್
ನನಗೆ ಮೊನ್ನೆ ಮಳೆಗಾಲ ಶುರುವಾದಾಗ ಅವ್ರು ಯಾರೋ ಒಬ್ರು ಸ್ನೇಹಿತರು ಫೋನ್ ಮಾಡಿದ್ರು, ಸರ್ ನೀವೇನೋ ಸಹಾಯ ಮಾಡ್ ಮಾಡೋದಾದ್ರೆ ಒಂದ್ ನಾಲ್ಕು ಟಾರ್ಪಲ್ ಕೊಡ್ಸಿ ಸರ್ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಟಾರ್ಪಲ್ ಏನಕ್ಕೆ ಅಂತಂದೆ, ಜನ ಈ ಮಳೆಯಿಂದ ರಕ್ಷಣೆ ಮಾಡ್ಕೊಳ್ಳೋಕೆ ಸರ್. ಏ ಯಾರ್ರೀ ಅಂತವ್ರು ಅಂದಾಗ, ಸರ್ ಅಲ್ಮಾರಿಗಳು ಸರ್, ಮನೆ ಇಲ್ಲ, ಮಳೆಗಾಲ ಬಂದ್ರೆ ಅವ್ರಿಗೆ ಯಾರಿಗಾದ್ರು ಟಾರ್ಪಲ್ ಕೊಡ್ಸಿದ್ರೆ ಅದೇ ಆಸರೆ ಸರ್ ಅಂತಂದ್ರು. ಈಗ ನಾನು ಹೇಳ್ತಾ ಇರೋದು ಈಗ ಒಂದೂವರೆ ತಿಂಗಳಿಂದ.
ಹೌದು ಹೌದು ಹೌದು.
ಇವ್ರನ್ನ ಯಾರಿಗಾದ್ರೆ ಹೋಲಿಸ್ತಾ ಇದಾರೆ ಅಂದ್ರೆ, ಮಾದೇವಪುರದಲ್ಲಿ ಸಾವಿರಾರು ಫೇಕ್ ವೋಟರ್ಸ್ ನ ಕ್ರಿಯೇಟ್ ಮಾಡುವಂತಹ ಜಾತಿಗೆ ಜೊತೆ ತಗೊಂಡೋಗಿ ಇಟ್ಬಿಟ್ಟಿದ್ದಾರೆ.
ಹ್ಮ್ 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 ಹೌದು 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 ಮೊನ್ನೆ ಆಯ್ತಲ್ಲ ಮೊನ್ನೆ
ಯಾವ್ದೋ ಊರಿಂದ ಬಂದು ಎಲೆಕ್ಷನ್ ಸಿಸ್ಟಮ್ ಅನ್ನೇ ಬುಡಮೇಲು ಮಾಡುವಂತಹ ಜಾತಿನಲ್ಲಿ ತಗೊಂಡೋಗಿ ಇಟ್ಟವ್ರೆ. ಮಲ್ಲಿಕಾರ್ಜುನ್ ಖರ್ಗೆ ಅಂತ ರಾಷ್ಟ್ರೀಯ ನಾಯಕರನ್ನ ಸೋಲಿಸುವಂತವ್ರ ಜಾತಿಗೆ ಹೋಗಿ ತಗೊಂಡೋಗಿ ಸೇರಿಸಿದ್ದಾರೆ.
sir sir repeat repeat please repeat ಇದನ್ನ ರಿಪೀಟ್ ಮಾಡಿ ಸರ್, ಇದನ್ನ ಇದನ್ನ ಸ್ವಲ್ಪ ವಿಸ್ತಾರ ಮಾಡಿ ಹೇಳಿ.
ಉಸೂರಿಗೆ ಟಾರ್ಪಾಲ್ ಇಲ್ದಿರೋರ್ನ
ಮಲ್ಲಿಕಾರ್ಜುನ ಖರ್ಗೆ ಅಂತ ಘಟಾನುಘಟಿ ರಾಜಕಾರಣಿಯನ್ನ ಸೋಲಿಸಬಲ್ಲಂತಹ ತಾಕತ್ತಿರುವಂತಹ ಟಚಬಲ್ ಎಸ್ಸಿಗಳ ಜೊತೆನಲ್ಲಿ
ಜನಾಂಗದ ಜೊತೆ ತಾವು ಓದ್ಕೊಳ್ಳೆ ಟಾರ್ಪಾಲ್ ಇಟ್ಟಿರೋ ಜನಾಂಗ ಹೋಗಿ ಸೇರಿಸಿದ್ರೆ ಇದು ಸಾಮಾಜಿಕ ನ್ಯಾಯ ಅಂತಾರ ಇದನ್ನ?
ಬಹಳ ಅದ್ಭುತವಾಗಿ ಹೇಳಿದ್ರೆ ಸರ್. ನಿಜವಾಗ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಸೋಲಿಸುವಷ್ಟು ಶಕ್ತಿ ಇರುವಂತ ಜನರ ಜೊತೆ ಓದ್ಕೊಳ್ಳಕ್ ಟಾರ್ಪಲ್ ಇಲ್ದೇ ಅವರು ಈ ಫ್ಲೆಕ್ಸ್ ಬೋರ್ಡ್ಗಳನ್ನ ಹರ್ಕೊಂಡೋಗಿ ಓದ್ಕೊಳ್ತಾರೆ ಸರ್ ಅವರು.
ಹೌದು.
ಅಂತವ್ರನ್ನ ಸೇರ್ಸರ್ ಯಾವ ನ್ಯಾಯ ಸರ್, ಯಾವ ನ್ಯಾಯ?
ಏ ಇವು ಇವು ಮಾದಿಗರಿಗಿಂತ ಅಲೆಮಾರಿಗಳನ್ನ ನೆನ್ಸ್ಕೊಂಡಾಗ ನಮ್ಗೆ ಕಣ್ಣಲ್ಲಿ ನೀರ್ ಬರಲ್ಲ, ರಕ್ತ ಬರ್ತದೆ.
ಹ್ಮ್
ಅವ್ರನ್ನ ಬದುಕಕ್ ಬಿಡ್ಬೇಕು, ಅಟ್ಲೀಸ್ಟ್ ಬದುಕಕ್ ಬಿಡ್ಬೇಕು.
ಸಾಮ ಸರ್ ಇವತ್ತು ಇವತ್ತು ದೇವರಾಜ್ ಅರಸೂರವರ ಹುಟ್ಟುಹಬ್ಬ.
ಬ್ರಹ್ಮರಾಕ್ಷಸರ ಜೊತೆ ಸೇರ್ಸೋದಲ್ಲ ಇದು.
ಇವತ್ತು ದೇವರಾಜ್ ಅರಸೂರವರ ಹುಟ್ಟುಹಬ್ಬದ ದಿವಸ ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯನವರು ಅಲೆಮಾರಿಗಳು ಕೊಟ್ಟಿರೋ ಬಹುಮಾನ ಸರ್ ಇದು.
ಹಾ, ಬಹುಶಃ ಅವರು ಕೊನೆ ಹಂತದಲ್ಲಿ ರಾಜಕಾರಣದಲ್ಲಿ ಇರೋದ್ರಿಂದ ನಾನು ನನಗೂ ದೇವರಾಜ ಅರಸುಗೂ ಸಂಬಂಧ ಇಲ್ಲ ಅಂತ ಹೇಳೋಕೆನೆ ಇದನ್ನ ಮಾಡಿದ್ದಾರೆ ಅಂತ ಕಾಣ್ತದೆ ಬಹುಶಃ. ನೀವೆಲ್ಲ ತಪ್ಪಾಗಿ ತಿಳ್ಕೊಂಡು ನನ್ನನ್ನು ಹೇಳ್ತಾ ಇದ್ದೀರಿ, ಯಾವ ಅಹಿಂದ ವರ್ಗದವನು ಅಲ್ಲ.
ಹ್ಮ್ ಹ್ಮ್
ನನಗನ್ಸುತ್ತೆ, ನಾನು ನೇರವಾಗಿ ಹೇಳ್ತೀನಿ, ನನ್ನ ರಾಜಕಾರಣಕ್ಕೆ ಸಂಬಂಧಪಟ್ಟವನಾಗಿರೋದ್ರಿಂದ ಅವರ ಮಗನ ರಾಜಕೀಯ ಭವಿಷ್ಯದ ಕಾರಣಕ್ಕಾಗಿ ಒಂದು ಜಾತಿಗೆ ಮಣಿದಿದ್ದಾರೆ ಅನ್ನುವಂತ ಆರೋಪ ಮಾಡಕ್ ಇಷ್ಟಪಡ್ತೀನಿ ನಾನು.
ಹ್ಮ್
ಅವರ ಮಗ ಸ್ಪರ್ಧೆ ಮಾಡ್ತಕ್ಕಂತ ಕ್ಷೇತ್ರದಲ್ಲಿ ಇರ್ತಕ್ಕಂತ ದಲಿತ ಸಮುದಾಯದ ಹಿತರಕ್ಷಣೆ ಕಾಪಾಡೋಕೆ ಮಾಡದಂತ ಒಂದು ವರದಿ ಇದು ಅಂತ ಹೇಳಿ.
ಹ್ಮ್ ಇಷ್ಟ ಇಷ್ಟೆಲ್ಲ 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 ಸತ್ಯ ಗೊತ್ತಾದ ಮೇಲೂ ಕೂಡ ವಿದ್ಯಾವಂತರು, ಪ್ರಜ್ಞಾವಂತರು, ಹೋರಾಟಗಾರರು, ಆ ತಿಳುವಳಿಕೆ ವಯಸ್ಸಾದವರು ಹೋಗಿ ಸಿದ್ದರಾಮಯ್ಯನವ್ರಿಗೆ ಬೆಳಗ್ಗೆ ಹಾರ ಹಾಕಿ ಕಂಬಳಿ ಒತ್ಸಿ ಮಾದಿಗರ ಹುಲಿ ಸಿದ್ದರಾಮಯ್ಯ ದಲಿತ ವಿಮೋಚ ಜೈಕಾರ ಆಗ್ತಾರೆ ಸರ್.
ಹ್ಮ್
ಕರಳಲ್ಲಿ ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಗ್ತಾ ಇದೆ ಸರ್ ನಮ್ಗೆ.
ಹೌದು ಹೌದು. ಹಿಂದೆ ನಮ್ ಪ್ರೊಫೆಸರ್ ಒಬ್ರು ಇದ್ರು, ಅವ್ರು ಹೇಳೋರು ಈ ತರ ವರ್ತನೆ ಯಾರು ಮಾಡ್ತಾರೆ ಅಂದ್ರೆ ಅಮಾಯಕರು ಮಾಡ್ತಾರೆ ಅಂತ.
ಹಾ ಹಾ
ಅಮಾಯಕರು ಅಂದ್ರೆ ಏನು ಅಂದ್ರೆ, ಇವರು ತನ್ನ ಸ್ವಂತ ಮಕ್ಕಳನ್ನು ಕೂಡ ಬಲಿ ಕೊಡಕ್ಕೆ ರೆಡಿಯಾಗಿರೋರು, ಅವ್ರಿಗೆ ಗೊತ್ತೇ ಆಗಲ್ಲ ಏನು ಅಂತ.
ಹ್ಮ್
ಯಾರಾದ್ರೂ ಒಬ್ರು ಮಂತ್ರವಾದಿ ಬಂದು ನಿನ್ ಮದ್ಯದ ಮಗನ್ನ ಒಂದ್ ಕೈ ಕಡ್ಕೊಂಡ್ ಬಂದ್ಬಿಡು, ನೀನ್ ಉದ್ಧಾರ ಆಗ್ಬಿಡ್ತೀಯ ಅಂದ್ರೆ ಅವ್ನ್ ಕೈ ಕಡಿಯಕ್ಕೂ ರೆಡಿ ಇರುವಂತ ಆಲೋಚನೆ ಇರೋರ್ನ ಅಮಾಯಕರು ಅಂತ ಕರೀತಾರೆ. ಅಂದ್ರೆ
ನಿನ್ನೆ ಸರ್, ನಿನ್ನೆ ಏನೋ ಇದು ಅಂಗೀಕಾರ ಮಾಡಿದ್ರು ಅಂತ ಗೊತ್ತಾಯ್ತು, ಪರ್ಸೆಂಟೇಜ್ ಗೊತ್ತಾಗ್ಬಿಡ್ತು ನಮ್ಗೆ. ಐದ್ ಪರ್ಸೆಂಟ್ ಹಿಂಗೆ ಟಚಬಲ್ ಕೊಟ್ರು, ಅಲೆಮಾರಿಗಳಿಗೆ ಅನ್ಯಾಯ ಅಂತ.
ಹ್ಮ್
ಏನ್ ತಮಟೆ ಹೊಡಿತಿದ್ದಾರೆ, ಪಟಾಕಿ ಸಿಡಿಸ್ತಿದ್ದಾರೆ, ಕಿರ್ಚಾಡ್ತಾರೆ, ಆಮೇಲೆ ಕಾರ್ಯಕರ್ತರು ಹೆಗಲ ಮೇಲೆ ಹತ್ಕೊಂಡು ಕುಣಿತಾ ಇದ್ದಾರೆ. ಕೂಗಿ ಕೂಗಿ ಹೇಳ್ತಾ ಇದ್ದೀನಿ, ಇದು ಅನ್ಯಾಯ, ಈ ತರ ಸಂಭ್ರಮ ಪಡಬೇಡಿ, ಅಲೆಮಾರಿಗಳ ಸಾವುನ ನೀವು ಸಂಭ್ರಮಿಸಿದಂಗ ಆಗ್ತದೆ.
ಹ್ಮ್
ನೋವ ಏ ಕೇಳಕ್ ರೆಡಿ ಇಲ್ಲ, ಕೇಕು ಅಂತೆ, ಸ್ವೀಟ್ ಅಂತೆ. ಸರ್, ಇದು ನಾವು ಹಂಚ್ಕೋಬಹುದು, ಏನ್ ತಪ್ಪೇನಿಲ್ಲ, ಈ ತರದ ಅನ್ಯಾಯನ ನಾವು ಮಾತಾಡ್ಬೋದು ಸಮಾಜದ ಮುಂದೆ. ಆ ಹೆಂಗೆ ಸರ್ ಇದನ್ನ ಸರ್, ಹೆಂಗೆ ಸರ್?
ಹೌದೌದು.
ನೀರ್ ಹಾಕೊಂಡ ನೀರ್ ಹಾಕೊಂಡ್ ಬಂದಿದ್ರಿ.
ಇಲ್ಲ, ಅದೇನೆ ಈ ತಿಳುವಳಿಕೆ ಸ್ವಲ್ಪ ಕಡಿಮೆ, ಸ್ವಲ್ಪ ಏನು ಇಲ್ವೇ ಇಲ್ಲ. ಇವ್ರಿಗೆ ಎಂಪರಿಕಲ್ ಡಾಟಾ ಅಂದ್ರೆ ಗೊತ್ತಿಲ್ಲ, ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಬಾಬಾ ಸಾಹೇಬ್ರು ಹೇಳ್ತಾರೆ, ಇವರಿಗೆ ಇವ್ರ ಇರೋ ಸ್ಥಿತಿನೇ ಗೊತ್ತಿಲ್ಲಪ್ಪ ಅಂತಾರೆ ಬಾಬಾ ಸಾಹೇಬ್ರು.
ಹ್ಮ್ ಸರ್, ಮಾಜಿ ಸಚಿವರು ಸರ್, ಮಾಜಿ ಸಚಿವರು ಸರ್, ಅವ್ರ ಅವ್ರಿಗೆ ಗೊತ್ತಿಲ್ವಾ ಸರ್ ಅಲೆಮಾರಿಗಳ ಸ್ಥಿತಿ ಏನಾಯ್ತು ಅಂತ?
ಭಾರತ ದೇಶ ಅದು ಸಮಾಜ ಕಲ್ಯಾಣ ಸಚಿವರಾಗಿದ್ದವರು ಅವರು.
ಸಮಾ ಸಮಾಜ ಕಲ್ಯಾಣ ಸಚಿವ ಆಂಜನೇಯರು ಆ ತಮಟೆ ಹೊಡ್ಕೊಂಡು ಮೆರೆಸ್ತಾರೆ ಸರ್. ಏನ್ ಸರ್ ಅನ್ಯಾಯ ಇದು?
ಬಹುಶಃ ಮಾದಿಗರಿಗೆ ಇರ್ತಕ್ಕಂತ ಅವರ ಜಾತಿಯ ಸಾಂಸ್ಕೃತಿಕ ಹಿರಿಮೆ ಗರಿಮೆ ದೃಷ್ಟಿಯಿಂದ ನಾವು ಮೊದಲು ಅಲೆಮಾರಿಗಳನ್ನ ರಕ್ಷಣೆ ಮಾಡಿ ಆಮೇಲೆ ನಮ್ಮ ರಕ್ಷಣೆ ನಾವು ಕೇಳ್ಕೋಬೇಕು.
ಹ್ಮ್
ಇದು ನಾನು ಸಾಮಾಜಿಕ ಪ್ರಜ್ಞೆ ಅಂದ್ರೆ ನಾನು ಹೇಳೋದು.
ನಮ್ಗೆ ಈ ಒಳ
ನಮಗಿಂತ ಬಲರಹೀನ ನಾವು ಕಾಪಾಡಿ ಅದು ತಾಯ್ತನದ ಮನಸ್ಸಾಗ್ಬೇಕು.
ಈ ಒಳ ಮೀಸಲಾತಿಯ ಚರ್ಚೆ ಈ ಒಳ ಮೀಸಲಾತಿಯ ಚರ್ಚೆನಲ್ಲಿ ನಾನು ಇಲ್ಲಿವರೆಗೆ ಏನ್ ಮಾತಾಡಿದ್ದೀನಿ, ಇವತ್ತು ನಮ್ಮಿಬ್ಬರ ಡಿಸ್ಕಷನ್ ತುಂಬಾ ವ್ಯಾಲ್ಯೂಯಬಲ್ ಡಿಸ್ಕಷನ್, ತುಂಬಾ ಅತಿ ಹೆಚ್ಚು ಮಾಹಿತಿಗಳನ್ನ ನೀವು ಹಂಚ್ಕೊಂಡ್ರಿ ಸರ್.
ಇದು ಹ್ಮ್
ಸಮಾಜದ ನಿಜವಾದ ಪರಿಸ್ಥಿತಿನ ನೀವು ವಿವರಿಸ್ಕೊಂಡ್ರಿ. ಕೊನೆಯದಾಗಿ ಈ ಸಮಾಜಕ್ಕೆ ಮತ್ತೆ ಈ ಹೋರಾಟದ ಕುರಿತಂತೆ ಈ ಹೋರಾಟದ ಕುರಿತಂತೆ ನಾವು ಮುಂದಿನ ಹೆಜ್ಜೆ ಏನು, ಇದನ್ನ ಹೇಗೆ ತಡಿಬೇಕು, ನಾವು ನೋಡ್ಕೊಂಡಂತೂ ಸುಮ್ಮನೆ ಇರಕ್ಕಾಗಲ್ಲ, ಸತ್ತೋಗ್ಬಿಡ್ತೀವಿ.
ಹ್ಮ್ ಹ್ಮ್
ಅದ್ರ ಬದಲು ನೋಡ್ಕೊಂಡು ಸುಮ್ಮನೆ ಇರಕ್ಕಾಗಲ್ಲ.
ಇಲ್ಲ ಇಲ್ಲ, ಇಲ್ಲಿ ನಾವು ಒಂದನ್ನ ನಾನು ಗಮನಿಸ್ತೇನೆ, ನನಗೆ ಪಕ್ಷಗಳ ಮಧ್ಯೆ ಏನು ಭಿನ್ನಮತ ಕಾಣಿಸಿಲ್ಲ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಹಿಂದೆ ಒಂದ್ ಪಕ್ಷ ಸದಾಶಿವ ಆಯೋಗನ ರಿಜೆಕ್ಟ್ ಮಾಡ್ತು, ಈಗಿರೋ ಪಕ್ಷ ನಾಗಮೋಹನ್ ದಾಸ್ ಆಯೋಗನ ರಿಜೆಕ್ಟ್ ಮಾಡ್ತು. ಅವರು ಅಷ್ಟೇ, ಯಾರೊಬ್ಬ ಮಂತ್ರಿನ ಕರ್ಕೊಂಡು ಒಂದಷ್ಟು ಅಂಕಿಅಂಶಗಳನ್ನ ಟ್ಯಾಂಪರಿಂಗ್ ಮಾಡಿ ಇದು ನಂದು ವರದಿ ಅಂತ ಕೊಟ್ರು.
ಹ್ಮ್
ಇವಾಗ ಇಲ್ಲಿರೋರು ಕೆಲವರು ಮಂತ್ರಿಗಳು ಕುಂತ್ಕೊಂಡು ಅವರೇ ಏನೋ ಮಾಡ್ಕೊಂಡು ಅವರೊಂದು ಟ್ಯಾಂಪರಿಂಗ್ ಮಾಡಿ ಅವರೊಂದು ವರದಿನ ಬಿಟ್ರು.
ಹ್ಮ್ ಹ್ಮ್
ಈಗಲಾದ್ರೂ ನಮ್ಗೇನು ಕೊಡಲ್ಲ. ಹೆಂಗು ಇವಾಗ ಇಷ್ಟೆಲ್ಲ ಮೂವತ್ತು ವರ್ಷದ ಹೋರಾಟ ಮಾಡಿ ನಮ್ಗೇನು ಸಿಕ್ಕಿಲ್ಲ ಅನ್ನೋದಾದ್ರೆ ರಾಜಕೀಯ ಜಾಗೃತಿಯನ್ನ ಕಲ್ತ್ಕೊಳ್ಳಿ.
ಹ್ಮ್
ಕಾನ್ಶಿರಾಮ್ ಸಾಹೇಬ್ರನ್ನ ಆಲೋಚನೆ ಮಾಡಿ ಅಟ್ಲೀಸ್ಟ್ ಅವ್ರ ಪಕ್ಷ ಬೇಡ, ಅವರ ರಾಜಕೀಯ ಪ್ರಜ್ಞೆಯನ್ನ ಗುರುತಿಸ್ಕೊಂಡು ಚಳುವಳಿ, ಬೀದಿ ಚಳುವಳಿ ಮಾಡೋದ್ರ ಬದಲು ಕೋರ್ಟ್ ನಲ್ಲಿ ಹೋರಾಟ ಮಾಡ್ತಾ ಇವ್ರಿಗೆ ಓಟ್ ನಲ್ಲಿ ಉತ್ತರ ಕೊಡಿ ಅಂತ ಹೇಳ್ತೀನಿ ನಾನು. ಮತದಾನದ ಮೂಲಕ ಉತ್ತರ ಕೊಡಿ ಇವ್ರಿಗೆ. ಇವ್ರಿಗೆ ನೇರವಾಗಿ ಬಿಚ್ಚಿ ಓಡೋಗೋಣ ಇವ್ರಿಗೆ ಚಿಕ್ಕ
ಹೇಗೆ ಹೇಗೆ ಪರ್ಯಾಯ ಪರ್ಯಾಯ ಏನ್ ಸರ್ ಪರ್ಯಾಯ? ಅಲ್ಲ, ಮತದಾರರು ಇವ್ರಿಗೆ ಓಟಿನ ಮೂಲಕ ಉತ್ತರ ಕೊಡ್ಬೇಕು ಅಂತಂದ್ರೆ ಇನ್ಯಾವ್ದೋ ಪಕ್ಷಕ್ಕೆ ಹೋದ್ರು ಸೇಮ್, ಇನ್ಯಾವ್ದೋ ಪಕ್ಷಕ್ಕೆ ಹೋದ್ರು ಸೇಮ್, ಹಾಗಾದ್ರೆ ಪರ್ಯಾಯ ಏನ್ ಸರ್?
ಇಲ್ಲ, ನೀವು ಮಾಡಿ. ಈಗ ನೋಡಿ, ನಾವು ಆಕ್ಚುಲಿ ನಾನು ಈ ಶ್ರೀರಾಮುಲನ್ನ ಅಪ್ರಿಶಿಯೇಟ್ ಮಾಡ್ತೀನಿ.
ಹ್ಮ್.
ಶ್ರೀರಾಮುಲು ಧೈರ್ಯವಾಗಿ ಆಚೆ ಬಂದು ಬಿ ಎಸ್ ಆರ್ ಪಾರ್ಟಿ ಕಟ್ಬಿಟ್ರು. ಎಂಟೂವರೆ ಲಕ್ಷ ಓಟ್ ತಗೊಂಡ್ಬಿಟ್ರು ಅವರು. ಎಂಟೂವರೆ ಲಕ್ಷ ಓಟ್ ತಗೊಂಡು ಸ್ವಾಭಿಮಾನಿಯಾಗಿ ವಾಲ್ಮೀಕಿ ಜನಾಂಗವನ್ನ ರಾಜಕೀಯವಾಗಿ ವಿಮೋಚನೆಗೊಳಿಸ್ಬಿಟ್ಟು ನಾಲ್ಕು ಸೀಟ್ ಗೆದ್ಬಿಟ್ರು ಅವರು ಬಿ ಎಸ್ ಆರ್ ಪಾರ್ಟಿಯಿಂದ.
ಈಗ ಈಗ
ಮಾದಿಗರು ಇಷ್ಟೊಂದ್ ಜನ ಇದೀವಿ ಅಂತೀವಿ, ಮಾಡಿ ಒಂದು ಸಾರಿ ಧೈರ್ಯ ಮಾಡಿ, ಹೆಂಗೂ ನಿಮ್ಗೆ ಅವರು ಕೊಡಲ್ಲ ಇವರು ಕೊಡಲ್ಲ, ನೀವೇ ಒಂದ್ಸರಿ ಪ್ರಯತ್ನ ಮಾಡ್ಬಿಡಿ ಅಟ್ಲೀಸ್ಟ್.
ಮಾದಿಗರು ಮಾದಿಗರು ಸ್ವತಂತ್ರ ರಾಜಕಾರಣ ಮಾಡಕ್ ಹೋದ್ರೆ ಈ ಕಾಂಗ್ರೆಸ್ ಇದರಲ್ಲಿ ಗುರುತಿಸ್ಕೊಂಡಿರುವಂತ ಮಾದಿಗರು ಲೀಡರ್ಗಳು, ಸಾರಿ ನಿಮ್ಮ ಮುಂದೆ ನಾನು ಈ ಪದ ಪ್ರಸಾರ, ಆದ್ರೆ ನನಗೋಸ್ಕರ ಈ ಸಮಾಜಕ್ಕೆ ಹೇಳ್ತೀನಿ, ಈ ಬ್ರೋಕರ್ಗಳು ನಮ್ಮನ್ನ ಬಿಡ್ತಾರ ಸರ್ ಬದುಕಕ್ಕೆ ಸರ್?
ಇಲ್ಲ, ಎಲ್ಲ ಕಡೆನೂ ಇದ್ದೇ ಇರ್ತಾರೆ, ಎಲ್ಲಾ ಕಾಲದಲ್ಲೂ. ನೀವು ರಾಜ ಮಹಾರಾಜರ ಕಾಲದಲ್ಲೂ ಅಷ್ಟೇ. ಈ ನನಗೆ ಒಂದು ರಾಮಾಯಣದ ಒಂದು ಪ್ರಸಂಗ ಬರ್ತದೆ, ಅದು ಹೇಳ್ತೀನಿ ನಿಮ್ಗೆ. ರಾವಣ ಸಾಯೋ ಟೈಮಲ್ಲಿ ರಾಮ ಪಕ್ಕದಲ್ಲಿ ಕೂತ್ಕೋತಾನಂತೆ, ರಾವಣನ್ ಕೇಳ್ತಾನಂತೆ, ರಾವಣ ರಾಮನ್ಗೆ ಹೇಳ್ತಾನಂತೆ, ರಾಮ ನೀನ್ ಯಾಕೆ ಗೊತ್ತಾ ಗೆದ್ದೆ ಗೊತ್ತಾ, ನನ್ ತಮ್ಮನಂತ ವಿಭೀಷಣ ನಿನ್ ಕಡೆ ಬಂದಿದ್ದಕ್ಕೆ ನಾನ್ ಸೋತೆ, ಈ ನನ್ನ ನನ್ನ ಸೋಲ್ಸಕ್ ಆಗ್ತಿರ್ಲಿಲ್ಲ ಅಂತ.
ಹ್ಮ್ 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 ಅಂದ್ರೆ ಇದು ಕುಲಕ್ಕೆ ಏನೋ ಮೂಲ ಕೊಡ್ಲಿಕ್ಕೆ ಆಗೋಣ
ಹಂಗೆ. ಅದು ಅವತ್ತಿನ ಕಾಲದಲ್ಲೂ ಇದೆ, ಬಟ್ ಈಗ ವೈಜ್ಞಾನಿಕ ಕಾಲ ಇದೆ, ಈ ತರ ಸೋಷಿಯಲ್ ಮೀಡಿಯಾಗಳಿದಾವೆ, ಸತ್ಯಗಳನ್ನ ಮನೆಗೆ ತಲುಪ್ಸಕ್ ಅವಕಾಶ ಇದೆ. ನಾವು ಜಾಗೃತಿಯಿಂದ ಸತ್ಯಗಳನ್ನ ಅರ್ಥ ಮಾಡ್ಕೊಂಡು ಬಾಬಾ ಸಾಹೇಬ್ರಿಗಿಂತ ದೊಡ್ಡ ಮನುಷ್ಯರು ಯಾರಿದ್ದಾರೆ ಜಗತ್ತಿನಲ್ಲಿ?
ಸತ್ಯ.
ಕಾಂಶಿರಾಮ್ ಸಾಹೇಬರಿಗಿಂತ ತ್ಯಾಗ ಮಾಡಿದಂತ ದೊಡ್ಡ ಜ್ಞಾನಿ ಯಾರಿದ್ದಾರೆ?
ನೀವು
ಇಬ್ಬರು ಮಾರ್ಗನ ಅನುಸರಿಸೋದಕ್ಕೆ ಮುಂದಾಗ್ಬೇಕು ನಾವು ಅನ್ನೋದಷ್ಟೇ ನನ್ನ ಕರೆ.
ತಾವು ಕಾಂಶಿರಾಮ್ ಬಗ್ಗೆ ಬಹಳ ಅಪಾರವಾದ ಗೌರವ ಇಟ್ಕೊಂಡಿದ್ದೀರಿ ಅಂತ ಗೊತ್ತಿದೆ. ಚಮಾರ್ ಸಮುದಾಯದ ಕಾಂಶಿರಾಮ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ಹೆಚ್ಚೆಚ್ಚು ಸಮಾಜಕ್ಕೆ ಪರಿಚಯ ಮಾಡಿಸ್ ಕೊಟ್ಟವರು. ಮೈಸೂರಿನ ಮೈಸೂರಿನ ಮಾಜಿ ಮೇಯರ್ ಪುರುಷೋತ್ತಮ ಅವರು ಹೇಳ್ತಾರೆ, ಮಾದಿಗರಿಗೂ ಅಂಬೇಡ್ಕರ್ಗೂ ಸಂಬಂಧ ಇಲ್ಲ, ಅಂಬೇಡ್ಕರ್ ವಿಚಾರಕ್ಕೆ ಮಾದಿಗರು ಯಾವತ್ತೂ ಬೀದಿಗೆ ಬಂದಿಲ್ಲ, ಮಾದಿಗರಿಗೂ ಅಂಬೇಡ್ಕರ್ ಏನ್ರಿ ಸಂಬಂಧ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ಇರ್ಲಿ, ಇದೊಂದ್ ಲೈನ್ ನಾವು ತಗೊಳ್ಳೋಣ. ಪುರುಷೋತ್ತಮ ಅವ್ರಿಗೆ thanks ಹೇಳ್ತಾ ಒಂದ್ ಲೈನ್ ತಗೊಳ್ಳೋಣ. ಇನ್ಮೇಲೆ ಮಾದಿಗರು ಬೀದಿಗೆ ಹೋಗೋದ್ ಬೇಡ. ಕಾಂಶಿರಾಮ್ ಸಾಹೇಬ್ರ ಬಾಬಾ ಸಾಹೇಬ್ರ ನಮ್ಮನ್ನ ಹೆಂಗ್ ಇಂಟ್ರೊಡ್ಯೂಸ್ ಮಾಡಿದ್ರು, ನಾವ್ ಅಂತದ್ರೆ ಮೂಲಕನೇ ಹೋಗ್ತೀವಿ ಪುರುಷೋತ್ತಮ ಅವರೇ, ನಿಮ್ಗೆ ಧನ್ಯವಾದ ಅಂತ ಹೇಳಿ ಅವರಿಂದ ಇದೊಂದು ಸಣ್ಣ ಪಾಠ ಕಲ್ತ್ಕೊಳ್ಳೋಣ ಬಿಡಿ. ಏನೀಗ
ಹ್ಮ್ ಹ್ಮ್
ನಾವು ಚಳುವಳಿ ಮಾಡೋದ್ ನಿಲ್ಸೋಣ, ತಮಟೆ ಹೊಡೆಯೋದ್ ನಿಲ್ಸೋಣ, ರಾಜಕೀಯ ಜಾಗೃತಿಯನ್ನ ತಗೊಳ್ಳೋಣ, ಇವ್ರಿಗೆ ಸರಿಯಾದ ರೀತಿಯಲ್ಲೇ ಪಾಠ ಕಲ್ಸೋಣ.
ಸತ್ಯ, ಹ್ಮ್ ಕೊನೆಯದಾಗಿ ಏನ್ ಹೇಳ್ತೀರಿ ಸರ್ ಲಾಸ್ಟ್?
ಕೊನೆಯದಾಗಿ ನಾನು ಆರಂಭದ ದಿನಗಳಿಂದ ಕೂಡ ಒಳ ಮೀಸಲಾತಿಯನ್ನ ನೋಡ್ಕೊಂಡು ಬಂದಂತ ಒಂದು ಚಳವಳಿಯನ್ನ ಎಂತೆಂತ ದೃಶ್ಯಗಳನ್ನ ಕಂಡಿದ್ದೆ ನಾನು.
ಹ್ಮ್
ಇವತ್ತು ಸಿ ಕೆ ಜಯರಾಮ್ ಇಲ್ಲ, ಮುಂಚೂಣಿ ದಂಡೋರದ ಮುಂಚೂಣಿ ನಾಯಕರಾಗಿ ಅಧ್ಯಕ್ಷನಾಗಿದ್ದ ಅಯ್ಯಪ್ಪ.
ಹೌದು ಹೌದು, ಅದ್ಭುತ ಮನುಷ್ಯ
ತೀರ್ಕೊಂಡಾಗ ಅವ್ರ ಮನೆಯವರಿಗೆ ತಿಥಿ ಮಾಡಕ್ ದುಡ್ಡಿರ್ಲಿಲ್ಲ.
ಸತ್ಯ ಸತ್ಯ ಸರ್, ಸತ್ಯ.
ಎಂ ಆರ್ ಎಚ್ ಎಸ್ ನ ಒಬ್ಬ ಬೆಂಗಳೂರು ನಗರ ಜಿಲ್ಲೆನಲ್ಲೊಬ್ಬಿದ್ದ ಗಂಗಣ್ಣ ಅಂತ,
ಹ್ಮ್ ಹ್ಮ್.
ಹ್ಮ್
ಕೊನೆ ಸಾಯೋವರೆಗೂ ಕೆಮ್ಮುಕಂಡೇ ಸಂಘಟನೆ ಮಾಡ್ತಿದ್ದ. ಸತ್ತೋಗ್ಬಿಟ್ಟ,
ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್, ಹೌದು.
ಸತ್ತೋಗ್ಬಿಟ್ಟ ರಂಗಣ್ಣ.
ಹ್ಮ್
ಆ ಲಕ್ಕಪ್ಪನಂತೂ ನಾವು ನೀವೇ ನೋಡಿದ್ರ, ನೀವೇ ಎಷ್ಟೊಂದ್ ಸರಿ ಹೇಳಿದ್ರ, ನನ್ಗೆ ಅತ್ಯಂತ ಆತ್ಮೀಯ ಲಕ್ಕಪ್ಪ.
ಹೌದು ಹೌದು ಹೌದು
ನಿಲ್ಸಿ ಅವನ್ನ ಕೊನೆಯವರೆಗೂ ಅವನ್ನ ಶಾಶ್ವತ ಅಂಗವೈಕಲ್ಯತೆಯನ್ನು ಮಾಡಿಬಿಟ್ರು.
ಹೌದು
ಅಲ್ಲಿ ಯಾರ ಪಾಪ ಎಂಟು ಜನ ಅಮಾಯಕರು. ಇನ್ನು ಪ್ರಮಾಣಗಳು ಒಳ ಮೀಸಲಾತಿ ಎಂಟು ಜನಕ್ಕೆ ಸಿಗ್ತಿರ್ಲಿಲ್ಲ ಏನೂನು. ಯಾರೋ ಹುಬ್ಬಳ್ಳಿ ಸಮಾವೇಶಕ್ಕೆ ಲಾರಿ ಮೇಲೆ ಬರ್ತಿದ್ರಲ್ಲ, ಅವ್ರಿಗೇನು ಸಿಗ್ತಿರ್ಲಿಲ್ಲ.
ಹೌದು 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 ಹ್ಮ್ ಪ್ರಾಣ ಕೊಟ್ರು.
ಆದ್ರೂ ಅವರು ಸಾವನ್ನಪ್ಪರು.
ಆ
ಏ ಮೂವತ್ತು ವರ್ಷದಲ್ಲಿ ಒಂದೂವರೆ ಜನರೇಷನ್ ಮಾಯ ಆಗೋಗ್ಬಿಟ್ಟಿದೆ.
ಇಷ್ಟು ಜ
ಸಾವಿರಾರು ಕೋಟಿ ಖರ್ಚಾಗಿದೆ. ಸ್ವಂತ ಹಣ, ಬೆವರು ಸುರಿಸಿದ ಹಣನ ಬುತ್ತಿ ಕಟ್ಕೊಂಡು ಬಂದು ಫ್ಲೈಓವರ್ ಕೆಳಗಡೆ ಮನೆ ಕಂಡಿತ್ತು, ಅಲ್ಲೇ ಸುಲಭ ಶೌಚಾಲಯದಲ್ಲಿ ಮಖ ತೊಳ್ಕೊಂಡು ಹೋರಾಟ ಮಾಡಿದವರು. ಇದಕ್ಕೆ ಯಾರು ಟಾಟಾ ಬಿರ್ಲಾಗಳು ಯಾರು ಹಣ ಕೊಟ್ಟಿಲ್ಲ ಈ ಚಳವಳಿಗೆ.
ಇಷ್ಟು ಜನ ಪ್ರಾಣ ಕೊಟ್ರು, ಇಷ್ಟು ಜನ ಪ್ರಾಣ ಕೊಟ್ರು.
ಸ್ವಂತ ಹಣ
ಆ ಯುವಕರು ಪಾಪ ಸಣ್ಣ ವಯಸ್ಸಿನ ಹುಡುಗರು ಆಕ್ಸಿಡೆಂಟ್ ಅಲ್ಲಿ ಸತ್ರು.
ಹೊಡೆದ್ರು, ನಡ್ಕೊಂಡು ಬಂದ್ರು, ಬೀದಿ ಮನೆಯಲ್ಲಿ ಬಂದ್ರು.
ಇವರೆಲ್ಲರ ಇವರೆಲ್ಲರ ತ್ಯಾಗ ಬಲಿದಾನನ ಇವರೆಲ್ಲರ ತ್ಯಾಗ ಬಲಿದಾನನ ಏಕಶ್ಚಿತ್ ಹಾಳು ಮಾಡ್ಬಿಟ್ರಲ್ಲ ಸರ್ ಇವರು.
ಈ ತರ ಮೂ- ಎರಡ್ ಮೂರ್ ಗಂಟೆ ಟೈಮಲ್ಲಿ ಕುಂತ್ಕೊಂಡು ಇವ್ರ ಹಣೆ ಬರನ್ ಬರ್ದ್ಬಿಟ್ರಲ್ಲ, ಇದು ಬಹಳ ನೋವಿನ ವಿಚಾರ, ಇದು ಬಹಳ ನೋವಿನ ವಿಚಾರ. ನಾನು ಯಾವತ್ತೂ ಇಷ್ಟ ಈ ತರದ ಉದ್ವೇಗದ ಮಾತುಗಳನ್ನ ನಾನು ಹೇಳ್ತಿರ್ಲಿಲ್ಲ. ಯಾಕೆಂದ್ರೆ ನಿರ್ಣಾಯಕ ಅಂತ ಬಂದಿರೋದ್ರಿಂದ ಎಚ್ಚೆತ್ಕೋಬೇಕು ಮಾದಿಗರು, ಜಾಗೃತರಾಗ್ಬೇಕು.
ಏನ್ ಮಾಡ್ಬೋದು ಸರ್ ಈಗ ಈಗ ಈ ಒಳ ಮೀಸಲಾತಿ ಅನ್ಯಾಯವನ್ನ ಸರಿ ಮಾಡೋದಕ್ಕೆ ಮಾಡ್ಲೇಬೇಕು.
ನಿಮ್ಗಲ್ಲ ಸ್ವಾಮಿ, ನಮ್ಗಲ್ಲ, ನಮ್ ಮುಂದಿನ ಜನರೇಷನ್ಗೆ ಏನನ್ನಾದ್ರೂ ಉಳಿಸ್ಬೇಕಾಗಿ
ಒಂದು ಒಂದು ಏನ್ ಮಾಡ್ಬೋದು, ಸರಿಯಾದ ಮಾರ್ಗ ಹೇಳಿ ಸರ್.
ಮಾಡ್ಲೇಬೇಕು ಮಾಡಿ ಇಲ್ಲ ಮಾಡೋಣ ಬನ್ನಿ, ಯಾವ ಒಂದ್ ಸಮಾನ ಮನಸ್ಸುಗಳೆಲ್ಲ ಕೂತ್ಕೊಳ್ಳೋಣ, ಜಾಗೃತಿ ಮಾಡೋಣ.
ಏನ್ ಮಾಡ್ಬೋದು ಸರ್, ಏನ್ ಮಾಡ್ಬೋದು ನಾವು?
ನಾವು ನಮ್ ತಲೆಮಾರು ಹೋದ್ರೂ ಚಿಂತೆ ಇಲ್ಲ, ಆದ್ರೆ ಸತ್ಯದ ಕಡೆಗೆ ನಾವು ತಲೆ ಹಾಕೋಣ. ಬಾಬಾ ಸಾಹೇಬ್ರ ಆಲೋಚನೆಗಳಿಗೆ, ಕಾಂಶಿರಾಮ್ ಸಾಹೇಬ್ರ ಆಲೋಚನೆಗಳಿಗೆ ನಾವು ಬೆಲೆ ಕೊಡ್ತಾ ಆ ನಿಟ್ಟಿನಲ್ಲಿ ಏನನ್ನಾದ್ರೂ ಮಾಡೋಣ.
Thank you.
ನನಗಂತೂ ನನ್ನ ಕುಟುಂಬಕ್ಕೆ ನನಗೇನು ವೈಯಕ್ತಿಕವಾಗಿ ಬೇಡ. ಇವಾಗ ಬೇಕಾದ್ರೆ ಸ್ಟ್ಯಾಂಪ್ ಪೇಪರ್ ಮೇಲೆ ಬರ್ಕೊಟ್ಬಿಡ್ತೀನಿ, ಈ ಜಾತಿಯಿಂದ ನನಗೇನೂ ಪಡೆಯೋದ್ ಬೇಡ.
ಹ್ಮ್
ಆದ್ರೆ ನನ್ನ ಸಮಾಜ ತುಂಬಾ ನಲ್ಗೋಗಿದೆ, ತುಂಬಾ ನಲ್ಗೋಗಿದೆ, ತುಂಬಾ ಸುಸ್ತಾಗಿದೆ. ಪುನಃ ಇವ್ರನ್ನ ನಾವು ಬೀದಿಗಿಳಿಸೋದ್ರ ಬದಲು ಯಾರಾದ್ರೂ ಒಂದಷ್ಟು ಜನ ಪ್ರಜ್ಞಾವಂತರು ಇವ್ರು ವಿಮೋಚನೆ ಕರ್ಕೊಂಡು ಹೋಗಕ್ಕೆ ದಾರಿಗಳು ಯಾವುದು ಅಂತ ಆದಷ್ಟು ಬೇಗ ಹುಡುಕಿ ಅವ್ರನ್ನ ದಾರಿಗೆ ತೋರಿಸ್ಬೇಕಾಗಿದೆ.
ಖಂಡಿತ ಖಂಡಿತ ಸರ್. ನಿಮ್ಮ ಒಟ್ಟು ಮಾತುಗಳು ಸಾವಿರಾರು ಜನ, ಒಂದು ಇನ್ನೊಂದು ಸಂಜೆ ಅಷ್ಟೊತ್ತಿಗೆ ಬಹುಶಃ ಲಕ್ಷಾಂತರ ಜನ ನೋಡ್ತಾರೆ ಇದನ್ನ. ಯಾಕಂದ್ರೆ ಈ ವಿಡಿಯೋ ಕಟ್ ಮಾಡಿ Post ಆಗ್ತದೆ.
Thank you, thank you.
ಆ ಲಕ್ಷಾಂತರ ಜನರ ಮನಸ್ಸಿನಲ್ಲಿ ಏನಾದ್ರು ಆ, ಒಂದಿಷ್ಟು ಹೋರಾಟದ ಕಿಚ್ಚು ಹಚ್ಕೊಂಡ್ರೆ ಬಹುಶಃ ಇಲ್ಲಿ ಏನಾದ್ರು ಬದಲಾವಣೆ ಆಗ್ತದೆ.
ಹ್ಮ್
ಆ ಎಲ್ಲಾ ಸಂದರ್ಭದಲ್ಲೂ ಕೂಡ ನಾವು ಒಟ್ಟೊಟ್ಟಿಗಾಗಿ ಹೋಗ್ಬೇಕಾಗ್ತದೆ. ನಿಮ್ಮ ಮಾರ್ಗದರ್ಶನ ಬೇಕಾದ ಕೇಳ್ತಾ ಕೇಳ್ಕೊತಾ ಇದೀನಿ ಸರ್. ಧನ್ಯವಾದ sir. Thank you,
ಯಾವಾಗ್ಲೂ ಇರ್ತೀನಿ. Thank you Bhaskar, ನನ್ನನ್ನು ಮಾತಾಡ್ಸಿದ್ದಕ್ಕೆ ತುಂಬಾ thank you so much.
thank you very much sir.
ಒಳ್ಳೇದಾಗ್ಲಿ.
ಹಾಗೆ ಸರ್, ಧನ್ಯವಾದ sir. Jai Bhim sir.
Thank you.